ಪುನರುತ್ಥಾನವಾಗಿದ್ದಕ್ಕೆ ಇವತ್ತು ಸೇವೆ ಪ್ರಬಲವಾಗಿ ನಡೀತಾ ಇದೆ. ಹಲ್ಲೆಲೂಯ. ಯೇಸು ಸ್ವಾಮಿ ಪುನರುತ್ಥಾನವಾಗಿದ್ದಾನೆ, ಆತನು ಜೀವಿಸ್ತಿದ್ದಾನೆ ಅನ್ನೋದಕ್ಕೆ ಗುರುತೆ ಇವತ್ತು ನಡೀತಿರುವ ಅದ್ಭುತಗಳಾಗಿದೆ. ಹಲ್ಲೆಲೂಯ. ಆತನು ಜೀವಿಸುವ ದೇವರು, ಇಂದಿಗೂ ಜೀವಿಸ್ತಾ ಇದ್ದಾನೆ. ಮತ್ತು ಯೇಸು ಸ್ವಾಮಿ ತಿರುಗಿ ಎದ್ದು ಬಂದಿದ್ದರಿಂದ ನಮಗೇನು ಲಾಭ ಆಯಿತು ಅಂದರೆ, ಆತನು ನಮ್ಮೊಳಗೆ ಆತನು ಜೀವಿಸ್ತಾ ಇದ್ದಾನೆ ಮಾತ್ರವಲ್ಲದೆ ಆತನು ನಮ್ಮನ್ನು ಕೂಡ ಒಂದು ದಿವಸ ಸದಾಕಾಲ ಜೀವಿಸುವರಾಗುವಂತೆ ಮಾಡ್ತಾನೆ. ಹಲ್ಲೆಲೂಯ. ನೀವು ಕೇಳ್ಬೋದು, ಪಾಸ್ಟ್ರೇ ಹಂಗಾರೆ ಯೇಸು ಸ್ವಾಮಿ ನಂಬಿದವರು ಕೂಡ ಎಲ್ಲ ಸತ್ತೋಗ್ಬಿಟ್ರಲ್ಲ ಅಂತ ನೀವು ಕೇಳ್ಬೋದು. ಯೇಸು ಸ್ವಾಮಿ ಯಾವ ರೀತಿ ಆತನು ಮರಣದಿಂದ ಎದ್ದು ಬಂದನೋ ಅದೇ ರೀತಿ ಯೇಸು ಸ್ವಾಮಿ ನಂಬಿದವರನ್ನು ಕೂಡ, ಯಾರ್ಯಾರೆಲ್ಲ ಯೇಸು ಸ್ವಾಮಿಯನ್ನು ನಂಬಿ ಸತ್ತು ಹೋಗಿದ್ದಾರೋ ಅವರು ಕೂಡ ಒಂದು ದಿವಸ ಎದ್ದೇಳ್ತಾರೆ. ಹಲ್ಲೆಲೂಯ. ನಾವು ಅದೇ ಪತ್ರಿಕೆಯಲ್ಲಿ ಕೆಳಗಿನ ಭಾಗ ಓದ್ತೀವಿ. ಕೋರಿಂತಿ ಪತ್ರಿಕೆ ಹದಿನೈದನೇ ಅಧ್ಯಾಯದಲ್ಲಿ ಕೆಳಗಿನ ಭಾಗ ಓದ್ತಾ ಓದ್ತಾ ಹೋಗುವಾಗ ಅಲ್ಲಿ ಪೌಲನು ಅದ್ಭುತವಾಗಿ ಕ್ರಿಸ್ತನ ಪುನರುತ್ಥಾನದ ಬಗ್ಗೆ ಮತ್ತು ನಮಗಾಗುವ ಪುನರುತ್ಥಾನದ ಬಗ್ಗೆ ಅಲ್ಲಿ ಬರೆದಿರುವುದನ್ನು ನಾವು ನೋಡ್ತೀವಿ. ಕ್ರಿಸ್ತನ ಪುನರುತ್ಥಾನದ ಬಗ್ಗೆ ನಾವು ನೋಡ್ತೇವೆ. ಹಾಂ, ಓದ್ರಿ ಹಂಗೆ ಒಂದು ಸಾರಿ ಓದ್ರಿ, ಆ ವಚನಗಳನ್ನು ಓದ್ರಿ.
ಕಟ್ಟ ಕಡೆಗೆ ನಾನಂತೂ ಅಪೋಸ್ತರಲ್ಲಿ ಕನಿಷ್ಠನಷ್ಟೇ.
ಹದಿನೈದು. ಹಾಂ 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 ಹಾಂ
ನಾನು ದೇವರ ಸಭೆಯನ್ನು ಹಿಂಸೆಪಡಿಸಿದ್ದರಿಂದ ಅಪೋಸ್ತಲನೆನಿಸಿಕೊಳ್ಳುವುದಕ್ಕೆ ಯೋಗ್ಯನಲ್ಲ.
ಹಾಂ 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 ಹಾಂ
ಆದರೆ ನಾನು ಅಂಥವನಾಗಿದ್ದೇನೋ ಎಂಥವನಾಗಿದ್ದೇನೋ ದೇವರ ಕೃಪೆಯಿಂದಲೇ ಅಂಥವನಾಗಿದ್ದೇನೆ.
ಹಾಂ
ನನಗುಂಟಾದ ಆತನ ಕೃಪೆಯು ನಿಷ್ಫಲವಾಗಲಿಲ್ಲ.
ಹಾಂ
ನಾನು ಅವರೆಲ್ಲರಿಗಿಂತಲೂ ಹೆಚ್ಚಾಗಿ ಪ್ರಯಾಸಪಟ್ಟೆನು.
ಹ್ಞೂ ಹ್ಞೂ ಹ್ಞೂ
ಆದರೆ ಪ್ರಯಾಸಪಟ್ಟವನು ನಾನಲ್ಲ, ನನ್ನೊಂದಿಗಿರುವ ದೇವರ ಕೃಪೆಯೇ.
ಹ್ಞೂ ಹ್ಞೂ
ಹಾಗಾದರೆ ನಾನಾದರೇನು, ಅವರಾದರೇನು, ಆ ಸಂಗತಿಗಳನ್ನೇ ಸಾರುತ್ತೇವೆ, ಅವುಗಳನ್ನು ನೀವು ನಂಬಿದಿರಿ.
ಹ್ಞೂ ಹ್ಞೂ ಆಮೇನ್. ಹಲ್ಲೆಲೂಯಾ. ಎಲ್ಲರೂ ಜೋರಾಗಿ ಹಲ್ಲೆಲೂಯಾ. ಮತ್ತೆ ಹನ್ನೆರಡು ವಚನದಿಂದ ಓದ್ ನೋಡ್ತೀವಿ.
ಕ್ರಿಸ್ತನು ಸತ್ತವರು
ಕ್ರಿಸ್ತನು ಸತ್ತವರೊಳಗಿಂದ ಎಬ್ಬಿಸಲ್ಪಟ್ಟನೆಂದು ಸಾರೋಣವಾಗುತ್ತಿರುವಲ್ಲಿ ನಿಮ್ಮೊಳಗೆ ಕೆಲವರು ಸತ್ತವರಿಗೆ ಪುನರುತ್ಥಾನವೇ ಇಲ್ಲವೆಂದು ಹೇಳುವುದು ಹೇಗೆ?
ಸಾರೋಣವಾಗುತ್ತಿದೆ ನಿಮ್ಮೊಳಗೆ ಕೆಲವರು
ಹಲ್ಲೆಲೂಯಾ. ನಾವು ಏನು ಸಾರ್ತಾ ಇದೀವಪ್ಪ ಅಂತಂದರೆ, ಒಂದು ದಿವಸ ಬರ್ತತೆ, ಒಂದು ದಿವಸ ಬಂದಾಗ ನಾವೆಲ್ಲರೂ ಎದ್ದು ಸ್ವರ್ಗಲೋಕಕ್ಕೆ ಹೋಗ್ತೀವಿ ನಾವು. ಹಲ್ಲೆಲೂಯಾ. ಪರಲೋಕಕ್ಕೆ ಎತ್ತಲ್ಪಡ್ತೀವಿ ನಾವೆಲ್ಲ. ಯಾರ್ಯಾರು ಯಾರ್ಯಾರು ಯೇಸು ಸ್ವಾಮಿನ ನಂಬಿದಾರೋ ಅವರು ಪರಲೋಕ ರಾಜ್ಯಕ್ಕೆ ಎತ್ತಲ್ಪಡ್ತಾರೆ. ಅವ್ರ ಜೀವದಿಂದ ಇದ್ದರೂ ಸರಿ, ಸತ್ತು ಸಮಾಧಿ ಒಳಗೆ ಇದ್ದರೆ ಸರಿ. ಕೆಲವ್ರು ಏನಂತಾರೆ ಗೊತ್ತು, ಯಾರು ನೋಡ್ಯಾರ ಸರ್ ಪರಲೋಕ, ಯಾರಿಗೂನ ಸರ್ ನಾವೇನು ಹೋಗಿ ನೋಡಿದೀವ, ನಾವೇನು ಹೋಗ್ತೀವೋ ಇಲ್ಲೋ. ಇನ್ನೂ ಕೆಲವ್ರು ಹೆಂಗೆ ಗೊತ್ತಾ, ಪರಲೋಕ ಆಯಿತೋ ಇಲ್ಲೋ ಯಾರಿಗೆ ಗೊತ್ತು ಸರ್, ಸ್ವರ್ಗ ಆಯ್ತೋ ಇಲ್ಲೋ ನಾವೇನು ಹೋಗಿ ನೋಡಿದೀವ, ನಾವು ಹೋಗ್ತೀವ ಇಲ್ಲ, ಆಯ್ತೋ ಇಲ್ಲ ಅಂತಲೇ ನಂಬಿಕೆ ಇಲ್ಲ ಇವರಿಗೆ, ನಾವು ಹೋಗ್ತೀವಿಲ್ಲ ಅನ್ನೋದೇ ನಂಬಿಕೆ ಇಲ್ಲ. ದೇವ್ರ ಮಕ್ಕಳೇ ಗಮನಿಸ್ರಿ, ಯಾವ ರೀತಿಯಾಗಿ ಯೇಸು ಸ್ವಾಮಿ ಸತ್ತು ಮೂರನೇ ದಿನದಲ್ಲಿ ಪುನರುತ್ಥಾನನಾಗಿ ಎದ್ದು ಬಂದನೋ ಅದೇ ರೀತಿಯಾಗಿ ಯೇಸು ಸ್ವಾಮಿ ನಮ್ಮನ್ನು ಕೂಡ ಒಂದು ದಿವಸ ಆತನ ಎಬ್ಬಿಸುವವನಾಗಿದ್ದಾನೆ. ಹಲ್ಲೆಲೂಯಾ. ನಾವು ನಿದ್ರೆಯಲ್ಲಿದ್ದರೂ ಸರಿ, ಒಂದು ವೇಳೆ ಹೀಗೆ ಯೇಸು ಸ್ವಾಮಿ ಬನ್ನಂದರೆ ಮೊದಲು ಅವರು ಎದ್ದೇಳ್ತಾರೆ, ಆಮೇಲೆ ಜೀವದಿಂದಿರುವ ನಮ್ಮನ್ನು ಆತನ ಎಬ್ಬಿಸುವನಾಗಿನ. ಅದಕ್ಕೆ ಇವತ್ತು ನೀವು ಅನ್ಕೊಬೋದು, ಯಾಕ್ರಿ ಯೇಸು ಸ್ವಾಮಿನ ಭಾಳ ಜನ ನಂಬ್ತಾ ಇದ್ದಾರೆ ಅಂತ ನೀವು ಕೇಳೋದಾದರೆ, ಬೇರೆ ಬಿಡುಗಡೆ ಅದ್ಭುತಗಳಿಗಾಗಿ ಅಲ್ಲ. ಅಂದ್ರೇನು, ಯೇಸು ಸ್ವಾಮಿ ನಂಬಿದರೆ ರೋಗ ಸೌಖ್ಯ ಆಗ್ತತೆ ಅನ್ನುವಂಥ ವಿಷಯಕ್ಕಾಗಿ ಅಲ್ಲ. ಯೇಸು ಸ್ವಾಮಿ ಮರಣದ ಕೊಂಡಿಯನ್ನು ಮುರಿದು ಎದ್ದು ಬಂದಿದ್ದಾನೆ. ಆತನ ನಂಬಿದವರಿಗೆ ನಿತ್ಯ ಜೀವ ಸಿಗ್ತದೆ. ಹಾಲೆಲೂಯ. ಅದಕ್ಕೆ ಇವತ್ತು ಶಾಸ್ತ್ರಿಗಳು, ವೇದ ಪಾಂಡಿತ್ಯರು, ಅನೇಕ ಪೂಜಾರಿಗಳು ಇವತ್ತು ರಕ್ಷಣೆ ಹೊಂದಿ ಯೇಸು ಸ್ವಾಮಿಗೆ ನಡೆದುಕೊಳ್ತಾ ಇದ್ದಾರೆ. ಯಾಕೆ ಗೊತ್ತಾ? ಯೇಸು ಸ್ವಾಮಿ ನಂಬಿದರೆ ಬರೀ ಸಮಾಧಾನ ಸಿಗ್ತತೆ, ರೋಗವಾಸಿ ಆಗ್ತತೆ ಅನ್ನುವಂಥದ್ದಕ್ಕಾಗಿ ಅಲ್ಲ. ಬದಲಾಗಿ ಯೇಸುವನ್ನು ನಂಬಿದವರಿಗೆ ಪಾಪ ಪರಿಹಾರ ಮಾತ್ರವಲ್ಲದೆ ನಿತ್ಯ ಜೀವ ಸಿಗುವಂಥದ್ದಾಗಿದೆ ಎಂಬುದಾಗಿ. ಹಾಲೆಲೂಯ. ಅಲ್ಲಿ ಕೆಳಗಿನ ವಚನ ಹೇಳ್ತದೆ, ಕ್ರಿಸ್ತನು ಸತ್ತವರೊಳಗಿಂದ ಎಬ್ಬಿಸಲ್ಪಟ್ಟನೆಂದು ಸಾರೋಣವಾಗುತ್ತಿರುವಲ್ಲಿ ನಿಮ್ಮೊಳಗೆ ಕೆಲವರು ಸತ್ತವರಿಗೆ ಪುನರುತ್ಥಾನವೇ ಇಲ್ಲವೆಂದು ಹೇಳುವುದು ಹೇಗೆ? ಸತ್ತವರಿಗೆ ಪುನರುತ್ಥಾನವಿಲ್ಲವೆಂಬುದು ನಿಜವಾಗಿದ್ದರೆ ಕ್ರಿಸ್ತನಾದರೂ ಎದ್ದು ಬರಲಿಲ್ಲ.
ನಿಜವಾಗಿದ್ದರೆ ಕ್ರಿಸ್ತನಾದರೂ ಇರಲಿಲ್ಲ,
ಕ್ರಿಸ್ತನು ಎದ್ದು ಬರಲಿಲ್ಲವಾದರೆ ನಮ್ಮ ಪ್ರಸಂಗ ಉರುಳಿಲ್ಲದ್ದು ಮತ್ತು ನಿಮ್ಮ ನಂಬಿಕೆಯೂ ಉರುಳಿಲ್ಲದ್ದು.
ಮತ್ತು ನಿಮ್ಮ ನಂಬಿಕೆಯೂ ಉರುಳಿಲ್ಲ.
ಇದಲ್ಲದೆ ಸತ್ತವರು ಎದ್ದು ಬರುವುದಿಲ್ಲವೆಂಬುದು ನಿಜವಾಗಿದ್ದ ಪಕ್ಷದಲ್ಲಿ ದೇವರು ಕ್ರಿಸ್ತನನ್ನು ಎಬ್ಬಿಸಲೇ ಇಲ್ಲ.
ಇದಲ್ಲದೆ ನಿಜವಾಗಿದ್ದ
ಎಬ್ಬಿಸಿದರೆಂದು ಸಾಕ್ಷಿ ಕೊಟ್ಟ ನಾವು ದೇವರ ವಿಷಯವಾಗಿ ಸುಳ್ಳು ಸಾಕ್ಷಿ ಹೇಳಿದವರಾಗಿ ಕಂಡು ಬಂದೆವು.
ದೇವರ ವಿಷಯವಾಗಿ ಬಂದು ಸತ್ತವರು
ಸತ್ತವರು ಎದ್ದು ಬರುವುದಿಲ್ಲವಾದರೆ ಕ್ರಿಸ್ತನು ಎದ್ದು ಬರಲಿಲ್ಲ. ಕ್ರಿಸ್ತನು ಎದ್ದು ಬರಲಿಲ್ಲವಾದರೆ ನಿಮ್ಮ ನಂಬಿಕೆಯು ನಿಶ್ಚ ನಿಷ್ಪ್ರಯೋಜನವಾಗಿದೆ.
ನಿಷ್ಪ್ರಯೋಜನವಾಗಿದೆ
ನೀವು ಇನ್ನು ನಿಮ್ಮ ಪಾಪಗಳಲ್ಲಿಯೇ ಇದ್ದೀರಿ.
ಇದ್ದೀರಿ.
ಇದು ಮಾತ್ರವಲ್ಲದೆ ಕ್ರಿಸ್ತವ ಕ್ರಿಸ್ತನವರಾಗಿ ನಿದ್ರೆ ಹೋದವರು ನಾಶವಾದರು. ಈ ಜೀವಮಾನದ ಕಾಲದ ಪೂರ್ತಿಗೆ ನಾವು ನಿರಿ ಕ್ರಿಸ್ತನಲ್ಲಿ ನಿರೀಕ್ಷೆ ಇಟ್ಟುಕೊಂಡದ್ದೇ ಹೊರತು ಮತ್ತೇನೂ ಇಲ್ಲದಿದ್ದರೆ ಎಲ್ಲ ಮನುಷ್ಯರಲ್ಲಿ ನಿರ್ಭಾಗ್ಯರ ಸರಿ.
ಈ ಇಲ್ಲದಿದ್ದರೆ ಮನುಷ್ಯರಲ್ಲಿ
ಆದರೆ ಕ್ರಿಸ್ತವನು ಸತ್ತವರೊಳಗಿಂದ ಎದ್ದು ಬಂದೇ ಇದ್ದಾನೆ.
ಕ್ರಿಸ್ತನು ಸತ್ ಎದ್ದು ಬಂದೇ ಇದ್ದಾನೆ.
ಆಮೇನ್, ಹಲ್ಲೆಲೂಯಾ.
ಆಮೇನ್.
ನೀ ನಂಬು ಬಿಡು, ಆದರೆ ಯೇಸು ಸ್ವಾಮಿ ಎದ್ದು ಬಂದಿರುವುದಂತೂ ನಿಜವಾದ ಸಂಗತಿ. ಹಲ್ಲೆಲೂಯಾ. ಯಾರ್ಯಾರು ನಂಬುತ್ತಾರೋ ಅವರು ಆ ಬರೋಣದಲ್ಲಿ ಪಾಲನ್ನು ಹೊಂದುತ್ತಾರೆ. ಹಲ್ಲೆಲೂಯಾ. ಪುನರುತ್ಥಾನ ಯಾರು ನಂಬುತ್ತಾರೋ ಅವರು ಕ್ರಿಸ್ತನ ಬರೋಣದಲ್ಲಿ, ಕ್ರಿಸ್ತನ ಜನನ, ಕ್ರಿಸ್ತನ ಮರಣ, ಕ್ರಿಸ್ತನ ಪುನರುತ್ಥಾನ ಯಾರು ನಂಬಿ ಯಾರು ಸ್ವೀಕಾರ ಮಾಡ್ತಾರೋ ಅವರು ಆತನ ಬರೋಣದಲ್ಲಿ ಪಾಲುಗಾರರಾಗ್ತಾರೆ. ಹಲ್ಲೆಲೂಯಾ. ಈ ಮೂರನ್ನ ನಂಬಿಲ್ಲ, ಈ ಮೂರನ್ನ ಸ್ವೀಕಾರ ಮಾಡಿಲ್ಲ ಅಂತಂದರೆ ಅವರಿಗೆ ಆ ಬರೋಣದಲ್ಲಿ ಪಾಲಿಲ್ಲ. ಹಲ್ಲೆಲೂಯಾ. ಯಾರು ಕ್ರಿಸ್ತನ ಜನನ, ಕ್ರಿಸ್ತನ ಮರಣ, ಕ್ರಿಸ್ತನ ಪುನರುತ್ಥಾನ ಈ ಮೂರು ವಿಷಯಗಳನ್ನು ನಂಬಿರ್ತಾರೋ ಅವರಿಗೆ ಕ್ರಿಸ್ತನ ಬರೋಣದಲ್ಲಿ ಪಾಲು ಇದೆ. ಸರ್, ಕ್ರಿಸ್ತನ ಬರೋಣ ಅಂದರೆ ಏನು ಅರ್ಥ ಆಗ್ಲಿಲ್ಲ ರೀ. ಹಾಂ, ಹೇಳ್ತೀನಿ ಕೇಳ್ರಿ, ಬಿಡಿಸಿ. ಕ್ರಿಸ್ತನ ಬರೋಣ ಅಂದರೆ ಈಗ ಯೇಸು ಸ್ವಾಮಿ ಪರಲೋಕ ರಾಜ್ಯದಲ್ಲಿ ಹೋಗಿ ಸ್ವರ್ಗ ರಾಜ್ಯದಲ್ಲಿ ನಿಮ್ಮ ನಮ್ಮೆಲ್ಲರಿಗೋಸ್ಕರ ಮನೆಗಳನ್ನು ಕಟ್ಟಿ ತಿರುಗಿ ನಮ್ಮನ್ನು ಕರ್ಕೊಂಡು ಹೋಗಕ್ಕೆ ಬರ್ತಾನೆ. ಕರ್ಕೊಂಡು ಹೋಗಕ್ಕೆ ಬಂದಾಗ ಅವಾಗ ಯಾರ್ಯಾರು ಯೇಸು ಸ್ವಾಮಿ ನಂಬಿರ್ತಾರೋ, ಅಂದರೆ ಜನನ ಮರಣ ಪುನರುತ್ಥಾನದ ವಿಷಯದಲ್ಲಿ ನಂಬಿಕೆ ಇಟ್ಟು ಅವರು ಯೇಸುವನ್ನು ಎದುರು ನೋಡ್ತಿರ್ತಾರೋ ಅವ್ರನ್ನ ಕರ್ಕೊಂಡು ಹೋಗ್ತಾನೆ. ಆವಾಗ ಈ ಇದೆಲ್ಲ ನಾಶವಾಗಿ ಹೋಗ್ತತೆ. ಹಲ್ಲೆಲೂಯ. ಈ ಭೂಮಿ ಎಲ್ಲ ನಾಶವಾಗಿ ಹೋಗ್ತತೆ. ನಮಗೊಂದು ಜನ್ಮ ಇಲ್ಲ, ನಮಗೊಂದು ಜೀವನ ಇದೆ ಪ್ರೇಯರ್. ಹಲ್ಲೆಲೂಯ. ನಾವು ನಾಯಾಗಿ, ಹಂದಿಯಾಗಿ, ಆಕಳಾಗಿ, ಕರು ಆಗಿ ಹುಟ್ಟಿ ಬರಂಗಿಲ್ಲ ನಾವು. ಯಾರೋ ಹೇಳಿದರು ಪಾಪ ಮಾಡಿದರೆ ಹಂದಿಯಾಗಿ ಹುಡ್ತಾರಂತೆ, ಪುಣ್ಯ ಮಾಡಿದರೆ ರಾಜರೊಟ್ಟೆಗೆ ಹುಡ್ತಾರಂತೆ. ನಾನಂದೆ, ಮಾವಿನಕಾಯಿ ಬೀಜ ಹಾಕಿದರೆ ಹುಣಸೆಕಾಯಿ ಬೀಜ ಬರ್ತತ ಅಂತ ಕೇಳಿದೆ. ಮಾವಿನಕಾಯಿ ಬೀಜ ಹಾಕಿದರೆ ಮಾವಿನಕಾಯಿ ಬೀಜನೇ ಬರೋದು, ಹುಣಸೆಕಾಯಿ ಬೀಜ ಹಾಕಿದರೆ ಹುಣಸೆಕಾಯಿ ಬೀಜನೇ ಬರೋದು. ತಮ್ಮ, ನೀನು ಪಾಪ ಮಾಡು, ಪುಣ್ಯ ಮಾಡು, ನೀನು ಪಾ ಪುಣ್ಯ ಮಾಡಿದ್ರೆ ರಾಜರೊಟ್ಟೆಗೆ ಇನ್ನೊಂದು ಸರಿ ಹುಟ್ಟು ಬರಲ್ಲ. ಅಲ್ಲಿ ಬೀಜದಲ್ಲೇ, ಅಲ್ಲಿ ಮಾವಿನಕಾಯಿ ಬೀಜದಲ್ಲೇ ಒಂದು ಶಕ್ತಿ ಇಟ್ಟಿದ್ದಾನೆ. ತನ್ನ ಥರದ ಜಾತಿಯ ಅನುಸಾರವಾಗಿ ಅದು ಕ್ರಿಯೇಟ್ ಮಾಡುವಂಥ ಒಂದು ಬೀಜದ ಶಕ್ತಿಯನ್ನು ದೇವರು ಇಟ್ಟಿದ್ದಾನೆ. ಹಂಗೆ ಮನುಷ್ಯನ ಹೊಟ್ಟೆಯಲ್ಲಿ ಮನುಷ್ಯನೇ ಹುಡ್ತಾನೆ, ಮನುಷ್ಯ ಹಂದಿಯಾಗಿ ಹುಟ್ಟೋದಿಲ್ಲ. ಹಲ್ಲೆಲೂಯ. ಮನುಷ್ಯನಿಗಿರೋದು ಒಂದೇ ಜನ್ಮ, ಒಂದು ಸಾರಿ ಸಾವು, ಒಂದು ಒಂದೇ ಸಾರಿ ಜನನ, ಒಂದೇ ಸಾರಿ ಸಾಯೋದು ಮುಗೀತು. ಸತ್ತ ಮೇಲೆ ಮತ್ತೆ ಈ ಲೋಕದಲ್ಲಿ ಬರೋಕ್ಕಾಗಲ್ಲ. ಒಂದು ವೇಳೆ ನೀನು ಯೇಸುವನ್ನು ನಂಬಿ ಜನನ ಮರಣ ಪುನರುತ್ಥಾನದಲ್ಲಿ ನಂಬಿಕೆ ಇಟ್ಟು ಯೇಸು ಸ್ವಾಮಿಗಾಗಿ ಜೀವಿಸಿ ಸತ್ರೆ ಆತನ ಬರೋಣದಲ್ಲಿ ನೀನು ಎತ್ತಲ್ಪಡ್ತೀಯ. ಅಂದರೆ ಆ ನಿತ್ಯವಾದ ಬೆಂಕಿ ನರಕದಿಂದ ನೀನು ತಪ್ಪಿಸಿಕೊಂಡು ಆ ಸ್ವರ್ಗ ರಾಜ್ಯದಲ್ಲಿ ಆತನೊಂದಿಗೆ ನೀನು ಆತನ ಔತಣದಲ್ಲಿ ಪಾಲುಗಾರರಾಗ್ತೀಯ ವಿನಃ ಮತ್ತೊಂದು ಸಾರಿ ಮನುಷ್ಯನಾಗಿ ಹುಟ್ಟು ಬರೋದಿಲ್ಲ. ಹಲ್ಲೆಲೂಯ. ಒಂದೇ ಸಾರಿ ನಾವು ಈ ಲೋಕದ ಯಾತ್ರೆನ ಹಾದು ಹೋಗುವುದು, ಮತ್ತೆ ಮತ್ತೆ ಅಂದರೆ ಮತ್ತೆ ಮತ್ತೆ ಮನುಷ್ಯ ಆಗಿ ಮತ್ತೊಂದು ಸಾರಿ ಮತ್ತೊಂದು ಜನ್ಮ ಮತ್ತೊಂದು ಜನ್ಮ, ಅವೆಲ್ಲ ಸಿರ್ಫ್ ಸಿನಿಮಾದ ಮೇಲೆ ಚಲ್ತಾ ಹೈ ವೋ. ಹಲ್ಲೆಲೂಯ. ಮತ್ತೊಂದು ಜನ್ಮದಲ್ಲಿ ಏಳು ಜನ್ಮದ ಹಿಂದೆ ಆಕೆ ನನ್ನ ಗೆಳತಿ ಆಗಿದ್ಲು, ಏಳು ಜನ್ಮ ಆದಮೇಲೆ ನೀನು ಮತ್ತೆ ನನ್ನ ಗೆಳತಿ. ಅವೆಲ್ಲ ಸಿನಿಮಾದ ಕತೆ ಹೆಂಗಾದರೂ ಬರಿಬೋದು ಕಥೆಯಲ್ಲಿ, ಆದರೆ ನಿಜ ಜೀವನದಲ್ಲಿ ನಮಗಿರೋದು ಒಂದೇ ಜನ್ಮ. ಹಾಲಲ್ಲೂಯ. ಎಲ್ಲರೂ ಜೋರಾಗಿ ಹಾಲಲ್ಲೂಯ, ಹಾಲಲ್ಲೂಯ. ಹಾಗಾದರೆ ಇವತ್ತು ಎಷ್ಟು ಜನ ಕ್ರಿಸ್ತನ ಪುನರುತ್ಥಾನವನ್ನು ನಂಬ್ತಾ ಇದ್ದೀರಿ? ಆತನ ಪುನರುತ್ಥಾನದಲ್ಲಿ ನಂಬಿಕೆ ಇದೆ. ನನ್ನ ದೇವರು ಮರಣವನ್ನು ನನಗೋಸ್ಕರ ಆತನು ಹುಟ್ಟಿ ಬಂದ, ನನಗೋಸ್ಕರ ಮರಣವನ್ನು ಹೊಂದಿದ, ನನಗೋಸ್ಕರ ಆತನು ಎದ್ದು ಬಂದಾನೆ ಅಂತೇಳಿ, ಮರಣವನ್ನು ಜಯಿಸಿ ಬಂದಾನಂತೇಳಿ ಎಷ್ಟು ಜನ ನೀವು ನಂಬಿಕೆ ಇಡ್ತಿದ್ದೀರಿ ಅನ್ನುವಂಥದ್ದು ಪ್ರಶ್ನೆಯಾಗಿದೆ ಪ್ರೇರೆ. ನಾವು ದೇವ್ರ ವಾಕ್ಯದಲ್ಲಿ ನಾವು ನೋಡಿಕೊಳ್ಳೋಣ. ಯೇಸು ಸ್ವಾಮಿ ಎದ್ದು ಬರುವುದರಿಂದ ಏನು ನಮಗೆ ಲಾಭ ಅಂತಂದರೆ ನಾವು ನೋಡ್ತೀವಿ. ನಾವು ಮೊದಲನೇದಾಗಿ ನಂಬಿಕೆ ಇಡಬೇಕು ಪ್ರೇಯರೆ. ಭಾಳ ಪ್ರಾಮುಖ್ಯವಾದ ವಿಷಯ ಏನಂತಂದರೆ ಆ ವಿಷಯದ ಮೇಲೆ ನಂಬಿಕೆ ಇಡಬೇಕು. ಏನಂತ ನಂಬಿಕೆ ಇಡಬೇಕು? ಯೇಸು ಸ್ವಾಮಿಯ ಜನನ ಮರಣ ಪುನರುತ್ಥಾನದಲ್ಲಿ ನಾವು ನಂಬಿಕೆ ಇಡಬೇಕು. ನಾವು ಒಂದು ವಾಕ್ಯವನ್ನು ಓದಿಕೊಳ್ಳೋಣ. ರೋಮ ಪತ್ರಿಕೆ ಹತ್ತನೇ ಅಧ್ಯಾಯ ಒಂಬತ್ತನೇ ವಚನ ಒಂದು ಸಾರಿ ತಿರುಗಿಸಿ ಓದ್ಬಿಡ್ರಿ, ನಾನು ಬೇಗ ಹೋಗ್ತೀನಿ, ಸಮಯ ಆಯಿತು. ಹಾಂ, ಓದ್ರಿ. ರೋಮ ಪತ್ರಿಕೆ ಹತ್ತನೇ ಅಧ್ಯಾಯ ಒಂಬತ್ತು ಹತ್ತನೇ ವಚನ. ರೋಮ ಪತ್ರಿಕೆ, ಅದೇನೆಂದರೆ ನೀನು ಯೇಸುವನ್ನೇ ಕರ್ತನೆಂದು ಬಾಯಿಂದ ಅರಿಕೆ ಮಾಡಿಕೊಂಡು ದೇವರು ಹಾ
ಅದೇನೆಂದರೆ, ನೀನು ಯೇಸುವನ್ನೇ ಕರ್ತನೆಂದು ಬಾಯಿಂದ ಅರಿಕೆ ಮಾಡಿಕೊಂಡು ದೇವರು ಆತನನ್ನು ಸತ್ತವರೊಳಗಿಂದ ಎಬ್ಬಿಸಿದನೆಂದು ಹೃದಯದಿಂದ ನಂಬಿದರೆ
ಹಾ ಹಾ ಅಲ್ಲಿ ನೋಡ್ರಿ ಹೇಳ್ತದೆ. ಹಾಲೆಲೂಯ.
ಹೃದಯದಿಂದ ನಂಬಿದರೆ
ಸತ್ತವರೊಳಗಿಂದ ಎಬ್ಬಿಸಿದನೆಂದು ಹೃದಯದಿಂದ ನಂಬಿದರೆ ನಿನಗೆ ರಕ್ಷಣೆಯಾಗುವುದು ಎಂಬುದೇ.
ನಿನಗೆ ರಕ್ಷಣೆಯಾಗುವುದು ಎಂಬುದೇ.
ಹಾಲೆಲೂಯ. ಎಲ್ಲರೂ ಒಂದ್ಸಾರಿ ಜೋರಾಗಿ ಹಾಲೆಲೂಯ, ಹಾಲೆಲೂಯ.
ನೀನು ಯೇಸು ಸತ್ತವರೊಳಗಿಂದ ಎದ್ದು ಬಂದಿದ್ದಾನೆ ಅಂತೇಳಿ ನೀನು ನಂಬಿದರೆ ನಿನ್ನ ಜೀವಿತದಲ್ಲಿ ಅದ್ಭುತ ನಡೀತದೆ. ಹಾಲೆಲೂಯ. ಇವತ್ತು ದೇವ್ರ ಮಗುವೇ, ಭಯಪಡಬೇಡ. ನಿನ್ನ ಜೀವನದಲ್ಲಿ ಯಾವುದಾದ್ರೂ ಒಂದು ದೊಡ್ಡದ ಸಂಗತಿ ನಿನ್ನ ಭಯಪಡಿಸ್ತಾ ಇದ್ದರೆ ಇವತ್ತು ಹೇಳು, ನಾನು ನಂಬಿದ ದೇವರು ಸತ್ತವನಲ್ಲ, ಆತನು ಮರಣವನ್ನು ಗೆದ್ದು ಎದ್ದು ಬಂದವನಾಗಿದ್ದಾನೆ. ಹಾಲೆಲೂಯ. ಒಬ್ಬ ಹುಡುಗ, ಯವನಸ್ಥ ಹುಡುಗ ಬಂದು ನನ್ನ ಹತ್ರ ಈ ರೀತಿ ಕೇಳ್ದ, ಪಾಸ್ಟ್ರೇ ನನಗೆ ಯಾವಾಗಲೂ ಕೆಟ್ಟ ಆಲೋಚನೆ ಬರ್ತವೆ, ಏನು ಮಾಡಬೇಕು ಅಂದ. ನಾನು ಏನು ಕೆಟ್ಟ ಆಲೋಚನೆ ಬರ್ತಾವಪ್ಪ ಅಂತ ಕೇಳಿದೆ. ಏನಿಲ್ಲ, ನಾನು ಬೈಕ್ ಓಡಿಸ್ತಾ ಇರ್ತೀನ, ಬೈಕ್ ಓಡಿಸ್ತಾ ಇರಬೇಕಾದ್ರೆ ನನಗೆ ಇಂಥ ಆಲೋಚನೆ ಬರ್ತತೆ, ನೀನು ಬೈಕ್ ಬೈಕ್ ಆಕ್ಸಿಡೆಂಟಲ್ಲಿ ಸತ್ತೋಗ್ಬಿಡ್ತೀಯಾ, ಬೈಕ್ ಆಕ್ಸಿಡೆಂಟಲ್ಲಿ ಸತ್ತೋಗ್ಬಿಡ್ತೀಯಾ ಅಂತ ಈ ರೀತಿಯಾದ ಆಲೋಚನೆ ಬರ್ತಾವ ಪಾಸ್ಟ್ರೇ, ಏನು ಮಾಡಬೇಕು ಅಂತ ಕೇಳ್ದ ನನ್ನ ಹತ್ರ. ಅದಕ್ಕೆ ನಾನು ಹೇಳ್ದೆ, ನೋಡ್ತಮ್ಮ, ನೀನು ಹೇಳು ಆ ಮರಣದ ಆತ್ಮಕ್ಕೆ, ನೀನು ಈ ರೀತಿಗೆ ಹೇಳು, ನಾನು ಸಾಯೋದಿಲ್ಲ ಅಂತ ಹೇಳು. ಯಾಕೆ ಅಂತಂದರೆ ನನ್ನ ದೇವರು ಮರಣವನ್ನು ಗೆದ್ದು ಎದ್ದು ಬಂದಾನೆ, ನನ್ನ ದೇವರು ಸಮಾಧಿ ಒಳಗಡೆ ಇಲ್ಲ, ನನ್ನೊಳಗಡೆ ಇದ್ದಾನೆ ಅಂತ ನೀನು ಆ ಆಲೋಚನೆಗೆ ಹೇಳು ಅಂತಂದೆ ನಾನು. ಹಲ್ಲೆಲೂಯ. ನನ್ನ ದೇವರು ಎಲ್ಲಿದ್ದಾನೆ? ಸಮಾಧಿ ಒಳಗಡೆ ಇಲ್ಲ, ಸಮಾಧಿಯಿಂದ ಎದ್ದು ಬಂದು ನನ್ನೊಳಗಡೆ ಇದ್ದಾನೆ ಅಂತೇಳಿ ನೀನು ಆ ಆಲೋಚನೆಗೆ ಹೇಳು ಮರಣದ ಆತ್ಮಕ್ಕೆ, ಮರಣದ ಆತ್ಮ ನಿನ್ನನ್ನು ಬಿಟ್ಟೋಗ್ತದೆ ಅಂತ ಹೇಳ್ದ. ಆವಾಗ ಅವನು ಅದನ್ನು ಪುನರುತ್ಥಾನವನ್ನು ಧ್ಯಾನ ಮಾಡಿ ಧ್ಯಾನ ಮಾಡಿದಾಗ ಅವನಿಗೆ ಗೊತ್ತಾಯ್ತಂತೆ, ಹೌದು ಪಾಸ್ಟರ್, ಈಗ ನನಗೆ ಅಂಥ ಆಲೋಚನೆ ಇಲ್ಲ, ನನಗೊಂದು ನಂಬಿಕೆ ಇದೆ, ನನ್ನ ದೇವರು ಎದ್ದು ಬಂದಿದ್ದಾನೆ, ನನ್ನ ದೇವರು ನನ್ನೊಳಗಡೆ ಜೀವಿಸ್ತಾ ಇದ್ದಾನೆ, ನಾನು ಆರಾಧನೆ ಮಾಡುವ ದೇವರು ಸತ್ತವನಲ್ಲ, ಹಂಗಾಗಿ ನನ್ನ ಸಾಯೋದಕ್ಕೆ ಬಿಡೋದಿಲ್ಲ. ಹಲ್ಲೆಲೂಯ. ನಮ್ಮ ಆಯುಷ್ಯಕ್ಕಿಂತ ಮುಂಚೆ ನನ್ನನ್ನು ಸಾಯೋದಕ್ಕೆ ಬಿಡೋದಿಲ್ಲ. ನನ್ನ ಆಯುಷ್ ಇಷ್ಟು ವರ್ಷ ಅಂತೇಳಿ ದೇವ್ರು ಇಟ್ಟಿರ್ತಾನೆ, ಅಷ್ಟು ವರ್ಷದವರೆಗೂ ನನ್ನ ದೇವರು ನನ್ನನ್ನು ಕಾಪಾಡಿ ನಡೆಸ್ತಾನೆ. ಆಮೇಲೆ ನನ್ನ ಆಯುಷ್ ಪೂರ್ಣ ಆದಮೇಲೆ ನಾನು ಮರಣ ಹೊಂದ್ತೀನಿ. ಅಲ್ಲಿವರೆಗೂ ನಾನು ಯಾವ ಆಕ್ಸಿಡೆಂಟ್ ದುರಾತ್ಮವಾಗಲಿ, ಯಾವ ದುರಾತ್ಮವೂ ನನ್ನನ್ನು ಮುಟ್ಟೋದಕ್ಕೆ ನನ್ನ ದೇವರು ಕೈ ಬಿಡೋದಿಲ್ಲ ಅಂತ ಆ ಯವನಸ್ಥನ ಸಾಕ್ಷಿ ಹೇಳಿದನು. ಆಮೇನ್, ಹಲ್ಲೆಲೂಯ. ರೋಮ ಎಂಟು ಹನ್ನೊಂದರಲ್ಲಿ ಒಂದು ವಾಕ್ಯ ಈ ರೀತಿ ಹೇಳ್ತದೆ. ರೋಮ ಎಂಟು ಹನ್ನೊಂದರಲ್ಲಿ ನಾವು ನೋಡೋಣ, ಯಾಕೆ ನಾವು ನಂಬಿಕೆ ಇಡಬೇಕು?
ಯೇಸ್- ಯೇಸುವನ್ನು
ಯೇಸು ಸತ್ತವರೊಳಗಿಂದ ಎದ್ದು ಬಂದನಂತೇಳಿ ಯಾಕೆ ನಂಬಿಡಬೇಕ ಇಡಬೇಕಂದ್ರೆ ನಾವು ಎಂಟನೇ ಅಧ್ಯಾಯ ರೋಮ ಎಂಟು ಹನ್ನೊಂದು ಓದ್ ನೋಡ್ರಿ.
ಯೇಸುವನ್ನು ಸತ್ತವರೊಳಗಿಂದ ಜೀವಿತನಾಗಿ ಎಬ್ಬಿಸಿದಾತನ ಆತ್ಮನು ನಿಮ್ಮಲ್ಲಿ ವಾಸವಾಗಿದ್ದರೆ, ಕ್ರಿಸ್ತ ಯೇಸುವನ್ನು ಸತ್ತವರೊಳಗಿಂದ ಎಬ್ಬಿಸಿದಾತನು ನಿಮ್ಮಲ್ಲಿ ವಾಸವಾಗಿರುವ ತನ್ನ ಆತ್ಮನ ಮೂಲಕ ನಿಮ್ಮ ಮೃತ ದೇಹಗಳನ್ನು ಸಹ ಬದುಕಿಸುವನು.
ಯೇಸುವನ್ನು ಹಾ ಹಾ ಆತ್ಮನು ನಿಮ್ಮಲ್ಲಿ ವಾಸವಾಗಿದ್ದರೆ, ಹಾ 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 ಹ್ಮ್ ಹಾ ಆಮೇನ್, ಹಲ್ಲೆಲೂಯ. ಎಲ್ಲರೂ ಒಂದ್ಸಾರಿ ಜೋರಾಗಿ ಹೇಳೋಣ ಹಾಲೆಲೂಯ. ಎಲ್ಲರೂ ಜೋರಾಗಿ ಹಾಲೆಲೂಯ. ಯಾಕೆ ನಂಬಿಕೆ ಇಡಬೇಕು ಅಂತಂದ್ರೆ, ಯಾವ ರೀತಿ ಯೇಸು ಪುನರುತ್ಥಾನವಾಗಿ ಎದ್ದು ಬಂದನೋ ನಮ್ಮನ್ನು ಕೂಡ ಅದೇ ರೀತಿಯಾಗಿ ಬದುಕಿಸುವವನಾಗಿದ್ದಾನೆ. ಹಲ್ಲೆಲೂಯ. ನಮ್ಮ ಒಳಗಡೆ ಆತ್ಮನ ಜೀವಿಸ್ತಾ ಇದ್ದಾನೆ. ಆತ್ಮ ಸ್ವರೂಪನಾಗಿ ಆ ಯೇಸು ನಮ್ಮ ಒಳಗಡೆ ಜೀವಿಸ್ತಾ ಇದ್ದಾನೆ. ಆದ್ರಿಂದ ನಮ್ಮನ್ನು ಕೂಡ ಆತನು ಬದುಕಿಸುವವನಾಗಿದ್ದಾನೆ. ಹಲ್ಲೆಲೂಯ. ಈ ಮರ್ತ್ಯ ದೇಹಗಳನ್ನು ಕೂಡ ಆತನು ಬದುಕಿಸುವವನಾಗಿದ್ದಾನೆ. ಕೊನೆಯ ವಚನ ಹೇಳ್ತದೆ, ಯೋಹಾನನು ಬರೆದ ಸುವಾರ್ತೆಯಲ್ಲಿ ಐದನೇ ಅಧ್ಯಾಯ ಇಪ್ಪತ್ತೊಂದನೇ ವಚನ ಓದಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಕೊನೆಯ ಅಧ್ಯಾಯ, ಕೊನೆಯ ಒಂದು ವಾಕ್ಯ ಇದಾಗಿದೆ, ಓದೋಣ. ಈ ಸಂದೇಶದ ಈ ಕೊನೆಯ ವಚನವನ್ನು ಒಂದು ಸಾರಿ ಓದಿ ನಾವೆಲ್ಲರ ಕಣ್ಣುಗಳ ಮುಚ್ಚಿ ಪ್ರಾರ್ಥನೆ ಮಾಡೋಣ. ವಾಕ್ಯ ಹೇಳ್ತದೆ, ಓದ್ರಿ.
ಯೋಹಾನನು ಬರೆದ ಸುವಾರ್ತೆ ಐದನೇ ಅಧ್ಯಾಯ ಇಪ್ಪತ್ತೊಂದನೇ ವಚನದಿಂದ ಇಪ್ಪತ್ತೊಂಬತ್ತನೇ ವಚನದವರೆಗೂ ಓದೋಣ.
ತಂದೆಯು ಹೇಗೆ ಸತ್ತವರನ್ನು ಎಬ್ಬಿಸಿ ಬದುಕಿಸುತ್ತಾನೋ ಹಾಗೆ ಮಗನು ಸಹ ತನಗೆ ಬೇಕಾದವರನ್ನು ಬದುಕಿಸುತ್ತಾನೆಂದು ತಿಳಿದುಕೊಳ್ಳಿರಿ.
ತಂದೆಯು ಹ್ಮ್ ಹ್ಮ್ ಒಂದು ನಿಮಿಷ, ಎಲ್ಲರೂ ಜೋರಾಗಿ ಹಲ್ಲೆಲೂಯಾ, ಹಲ್ಲೆಲೂಯಾ. ಯಾಕೆ ನೀನು ನಂಬಿಕೆ ಇಡಬೇಕು ಅಂತಂದರೆ, ಆ ಈ ಮೃತ್ಯ ದೇಹಗಳನ್ನು ಕೂಡ ನಮ್ಮೊಳಗೆ ಇರುವ ಆ ಯೇಸು ಬದುಕಿಸುವವನಾಗಿದ್ದಾನೆ. ನಾವು ನೋಡಿದ್ವಿ ರೋಮ ಪತ್ರಿಕೆಯಲ್ಲಿ. ಇಲ್ಲಿ ಹೋದ್ರಿ, ತಂದೆ ಹೇಗೆ ಸತ್ತವರನ್ನು ಎಬ್ಬಿಸಿ ಬದುಕಿಸುತ್ತಾನೋ ಹಾಗೆ ಮಗನು ಸಹ ತನಗೆ ಬೇಕಾದವರನ್ನು ಬದುಕಿಸುತ್ತಾನೆಂದು ತಿಳಿದುಕೊಳ್ಳಿರಿ.
ಬದುಕಿಸುತ್ತಾನೆ ತಿಳ್ಕೊಳ್ಳಿರಿ.
ಹಾ, ಇದಲ್ಲದೆ ತಂದೆಯು
ಇದಲ್ಲದೆ ತಂದೆಯು ಯಾರಿಗೂ ತೀರ್ಪು ಮಾಡುವುದಿಲ್ಲ, ತೀರ್ಪು ಮಾಡುವ ಅಧಿಕಾರವನ್ನೆಲ್ಲ ಮಗನಿಗೆ ಕೊಟ್ಟಿದ್ದಾನೆ.
ಹಾ ಹ್ಮ್ ಹಾ
ಎಲ್ಲರೂ ತನಗೆ ಮಾನ ಕೊಡುವ ಪ್ರಕಾರವೇ ಮಗನಿಗೂ ಮಾನ ಕೊಡಬೇಕೆಂದು ತಂದೆಯು ಇಚ್ಛಿಸುತ್ತಾನೆ.
ಹಾ ಹ್ಮ್ ಹಾ
ಮಗನಿಗೆ ಮಾನ ಕೊಡುವುದು ಅವನನ್ನು ಕಳುಹಿಸಿದ ತಂದೆಗೂ ಮಾನ ಕೊಡುವವನಾಗಿದ್ದಾನೆ.
ಹಾ
ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ನನ್ನ ವಾಕ್ಯವನ್ನು ಕೇಳಿ ನನ್ನನ್ನು ಕಳುಹಿಸಿದಾತನನ್ನು ನಂಬುವವನು ನಿತ್ಯ ಜೀವವನ್ನು ಹೊಂದಿದ್ದಾನೆ.
ಹೇಳುತ್ತೇನೆ, ನನ್ನ ವಾಕ್ಯವನ್ನು ಕೇಳಿ ಹಾ ಹಾ ಹಾ
ಅವನು ತೀರ್ಪಿಗೆ ಗುರಿಯಾಗುವುದಿಲ್ಲ, ಮರಣದಿಂದ ಪಾರಾಗಿ ಜೀವಕ್ಕೆ ಸೇರಿದ್ದಾನೆ.
ಹಾ ಹ್ಮ್ ಹಾ
ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ,
ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ಸತ್ತವರು ಹಾ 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 ಹ್ಮ್
ಸತ್ತವರು ದೇವಕುಮಾರನ ಧ್ವನಿಯನ್ನು ಕೇಳುವ ಕಾಲ ಬರುತ್ತದೆ, ಈಗಲೇ ಬಂದಿದೆ. ಕೇಳಿದವರು ಬದುಕುವರು. ತಂದೆಯು ತಾನು ಹೇಗೆ ಸ್ವತಃ ಜೀವವುಳ್ಳವನಾಗಿದ್ದಾನೋ ಹಾಗೆಯೇ ಮಗನೂ ಸ್ವತಃ ಜೀವವುಳ್ಳವನಾಗಿರುವಂತೆ ಮಾಡಿದನು.
ಹ್ಮ್ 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 ಹ್ಮ್
ಮತ್ತು ಮಗನು ಮನುಷ್ಯ ಕುಮಾರ ಕುಮಾರನಾಗಿರುವುದರಿಂದ ತೀರ್ಪು ಮಾಡುವ ಅಧಿಕಾರವನ್ನು ಅವನಿಗೆ ಕೊಟ್ಟನು.
ಹ್ಮ್ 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 ಹ್ಮ್
ಅದಕ್ಕೆ ಆಶ್ಚರ್ಯಪಡಬೇಡಿರಿ. ಸಮಾಧಿಗಳಲ್ಲಿರುವವರೆಲ್ಲರೂ ಆತನ ಧ್ವನಿಯನ್ನು ಕೇಳಿ ಎದ್ದು ಹೊರಗೆ ಬರುವ ಕಾಲ ಬರುತ್ತದೆ.
ಹ್ಮ್ ಹ್ಮ್ ಹ್ಮ್
ಒಳ್ಳೆಯದನ್ನು ಮಾಡಿದವರಿಗೆ ಜೀವಕ್ಕಾಗಿ ಪುನರುತ್ಥಾನವಾಗುವುದು, ಕೆಟ್ಟದನ್ನು ನಡೆಸಿದವರಿಗೆ ತೀರ್ಪಿಗಾಗಿ ಪುನರುತ್ಥಾನವಾಗುವುದು.
ಹ್ಮ್ ಹ್ಮ್ ಆಮೇನ್. ಎಲ್ಲರೂ ಜೋರಾಗಿ ಆಮೇನ್. ಹಲ್ಲೆಲೂಯಾ, ಹಲ್ಲೆಲೂಯಾ. ನಾವು ಪ್ರಾರ್ಥನೆ ಮಾಡೋಣ. ಇವತ್ತು ದೇವ್ರ ಮಕ್ಕಳೇ, ನಮಗೆ ಮರಣದ ಭಯ ನಮಗಿಲ್ಲ. ಹಲ್ಲೆಲೂಯಾ. ಯಾರಿಗೆ ಇವತ್ತು ನೋಡ್ರಿ, ಕೆಲವರಿಗೆ ಏನಂದ್ರೂ ಭಯ ಪಡಲ್ಲ, ಆದರೆ ಒಂದೇ ಒಂದ್ರಂದರೆ ಭಯ ಭಯ ಅವರಿಗೆ. ಏನು ಭಯ ಗೊತ್ತಾ? ಮರಣ ಅಂದರೆ ಭಯ. ಯಾರೋ ಬಂದು ಏ ನನಗೆ ಭಯ ಇಲ್ಲಪ್ಪ ಅಂತೇಳಿ ಅನ್ಕೊಳ್ರಿ, ಉದಾಹರಣೆಗೆ ಅನ್ಕೊಳ್ರಿ. ಅಕಸ್ಮಾತ್ ಪ್ರತ್ಯಕ್ಷ ಇವತ್ತು ದೇವರೇ ಪ್ರತ್ಯಕ್ಷ ಆಗಿ ಅಥವಾ ದೇವದೂತರು ಪ್ರತ್ಯಕ್ಷ ಆಗಿ, ಒಂದು ವೇಳೆ ಯೇಸು ಸ್ವಾಮಿನ ನಂಬಿಲ್ಲ ಅಂದರೆ ಅವರಿಗೆ ಯಾರು ಪ್ರತ್ಯಕ್ಷ ಆಗ್ತಾರೆ ಅಂದರೆ ಸೈತಾನನ ದೂತರು ಪ್ರತ್ಯಕ್ಷ ಆಗ್ತಾರೆ. ಅವರಿಗೆ ಕೆಲವರು ಯಮದೂತರು ಅಂತೇಳಿ ಕೂಡ ಆಡು ಭಾಷೆಯಲ್ಲಿ ಕರೀತಾರೆ. ಒಂದು ವೇಳೆ ಅವರು ಬಂದು ಪ್ರತ್ಯಕ್ಷ ಆಗಿ ನಾಲ್ಕು ಜನ ಕಂಡು, ಹಾಂ ನಿನ್ನ ಆತ್ಮ ಹೋಯ್ತದೀವಿ ಇವತ್ತು, ನೀನು ಸಾಯಬೇಕು ಅಂತ ಕನ್ಫರ್ಮಾಗಿ ಹೇಳಿದ್ರಂದರೆ ಹೆಂಗಿರ್ತತೆ ಭಯ? ಹಂಡ್ರೆಡ್ ಪರ್ಸೆಂಟ್ ಕಾಣಿಸ್ಕೊಂಡು ಹೇಳೋದ್ರಂದ್ರೆ ಹೆಂಗಿರ್ತತೆ ಹೇಳ್ರಿ? ಹಂಡ್ರೆಡ್ ಪರ್ಸೆಂಟ್ ಇವತ್ತು ನಿಂದು ಎಕ್ಸ್ಪೈರಿ ಡೇಟ್ ಮುಗೀತು, ಸಾಯಂಕಾಲ ಆರು ಗಂಟೆಗೆ ಜೀಪ್ ತಗೊಂಡು ಬರ್ತೀವಿ, ಎದಕ್ಕೆ ನಡಿ ಅಂತಂದ್ರೆ ಅಂದರೆ ಹೆಂಗಿರ್ತತೆ? ಭಯ ಆಗಲ್ಲ ಅಂತೀರಾ ಮರಣ ಅಂದರೆ?
ನಿಮಗೆ ಆಗ್ತತಿಲ್ಲ ಗೊತ್ತಿಲ್ಲ, ನನಗೆ ಭಯಂಕರ ಮ ಭಯ ಆಗಿತ್ತು. ಹೆಂಗಂತ ಕೇಳ್ರಿ. ಒಂದು ದಿವಸ ನಾನು ಚರ್ಚ್ನಾಗೆ ಅಲ್ಲಿ ಎಲ್ಲಿ ಅಂದರೆ ಅಲ್ಲಿ ಒಡ್ಡು ಅಂತ ಒಂದು ಊರೈತೆ, ಆ ಒಡ್ಡು ಹತ್ರ ಸೇವೆ ಮಾಡ್ತಿರ್ಬೇಕಾದ್ರೆ ಚರ್ಚಿನ ಹೊರಗೆ ಮಲಗಿದ್ದೆ. ಹಿಂಗೆ ಮಲಗಿರ್ಬೇಕಾದ್ರೆ ರಾತ್ರಿ ಒಂದು ಕನಸು ಬಿತ್ತು. ಏನು ಕನಸು ಬಿ ರಾತ್ರಿ ಮಧ್ಯರಾತ್ರಿ ಎರಡು ಗಂಟೆ ಕನಸು ಬಿದ್ದತ್ತೆ. ಏನು ಕನಸು ಬಿದ್ದತ್ತಂದರೆ, ಒಂದು ಬೆಳ್ಳೊಂದು ಜೀಪು ಬೆಳ್ಳೊಂದು ಜೀಪು ನಾಲ್ಕು ಜನ ಬೆಳ್ಳಂ ಬಟ್ಟೆ ಉಟ್ಕೊಂಡಾರೆ. ಈ ಎಮರ್ಜೆನ್ಸಿ ವಾರ್ಡ್ನಾಗ ಹೊತ್ಕೊಂಡು ಹೋಗ್ತಾರೆ ನೋಡ್ರಿ ಅಂಥದ್ದು. ಆ ಕಡೆ ನಾಲ್ಕು ಜನ ಹಿಡ್ಕೊಂಡು ಹೊತ್ಕೊಂಡು ಹೋಗ್ತಾರೆ ನೋಡ್ರಿ, ಅದನ್ನು ಏರ್ಕೊಂಡು ಅಂಥದ್ದು ಅಂಥದ್ದು ತಗೊಂಬಂದು ಇಟ್ಟಿದ್ದಾರೆ. ಇಟ್ಟು ನಡೆಯಪ್ಪ ಮಕ್ಕ ಹೋಗೋಣ ಅಂತದಾರೆ ಕನಸ್ನಾಗೆ. ಅಂದರು, ಅಯ್ಯೋ ಏನ್ರಿ ನಾನು ಇನ್ನೂ ಕೆಲಸ ಮಾಡ್ತಿದ್ದೀನಿ, ಇನ್ನೂ ಡ್ಯೂಟಿಗೆ ಎಷ್ಟೋ ಜನ ಪ್ರವಾದಿಗಳು ನನಗೆ ಹೇಳಿದ್ರೆ ಸೇವೆಗೆ ಬಾ ಸೇವೆಗೆ ಬಾ ಅಂತ, ನಾನು ಸೇವೆಗೆ ಹೋಗಿಲ್ಲ, ನಾನು ಹಾಡ ಬರ್ದೀನಿ, ಕ್ಯಾಸೆಟ್ ಕೂಡ ರಿಲೀಸ್ ಮಾಡಿಲ್ಲ, ಸುವಾರ್ತೆ ಕೂಡ ಸಾರಿಲ್ಲ, ದೇವ್ರಿಗಾಗಿ ಏನೂ ಮಾಡಿಲ್ಲ, ಈಗಲೇ ಬಾ ಅಂತಂದ್ರಲ್ರಿ. ಏ ಏನು ನಮ್ಗೆ ಗೊತ್ತಿಲ್ಲಪ್ಪ, ಮ್ಯಾಲಿಂದ ಆರ್ಡ್ರ್ ಬಂದತ್ತೆ, ನೀನು ಏನಾರು ಹೇಳಕ್ಕೆ ಏನಂಗಿದ್ರೆ ಅಲ್ಲಿ ಹೇಳು ಬಾ ಮಕ್ಕ ಬಾ ಅಂತಂದ್ರೆ ಇದ್ರಾಗ. ನನಗೆ ನಾನು ಅಂತಿದ್ದೀನಿ, ಇಲ್ರಿ ನನ್ನ ಮಕ್ಕಳದವ್ರಿ, ಆವಾಗ ಇನ್ನು ಇಬ್ಬರೇ ಮಕ್ಕಳಿದ್ರು, ಅವಾಗ ವಚನ ಹುಟ್ಟಿರಲಿಲ್ಲ. ನಮ್ಮ ಅಪ್ಪ ಅಮ್ಮ ಅದಾರ್ರಿ, ಎಲ್ಲ ನನ್ನ ಮೇಲೆ ವಜೆ ಐತ್ರಿ ಸಂಸಾರದ್ದೆಲ್ಲ, ಪ್ಲೀಸ್ ರೀ ಬ್ಯಾಡ್ರಿ ಅಂದ್ರೆ ಅವ್ರು ಏನು ಮಾಡಿದ್ರು ಕೇಳಂಗಿಲ್ಲ. ಏ ನಮಗೆ ಗೊತ್ತಿಲ್ಲಪ್ಪ, ನೀನು ಅದೇನೇನು ಹೇಳಂಗಿಲ್ಲ, ನೀನು ಬಂದು ಮಕ್ಕನ ಹೊತ್ಕೊಂಡು ಹೋಗ್ತೇವೆ ಅಷ್ಟೇ, ನೀನು ಏನಾರು ಹೇಳಕ್ಕೆ ಇದ್ರಲ್ಲಿ ನಮ್ಮ ಬಾಸ್ ಇರ್ತಾರೆ ಮೇಲೆ, ಅಲ್ಲಿ ಬಂದು ಹೇಳಕ್ಕೆ. ಮತ್ತು ಆದ್ರೆ ಒಂದು ವಿಷಯ ಅಲ್ಲಿ ಬಂದ್ರೆ ಮತ್ತೆ ವಾಪಸ್ ಬರಂಗಿಲ್ಲ ನೋಡಿ ಈಗ ಹೇಳಿನಿ ಅಂತಾರೆ. ಅಯ್ಯೋ ಹೆಂಗೆ ಹಂಗೆ ಮಾಡಬೇಡ್ರಿ, ದಯಮಾಡಿ ನನ್ನನ್ನು ಬಿಟ್ಟೋಗ್ರಿ ಬಿಟ್ಟೋಗ್ರಿ ಅಂತ ಇದ್ದೀನಿ. ಅದೆಲ್ಲ ಏನು ಕೇಳಬೇಡಪ್ಪ ನೀನು, ನೀನು ಬಂದು ಜಲ್ದಿ ಮಕ್ಕ, ಟೈಮ್ ಆಯ್ತು ನಮಗೆ, ಅರ್ಜೆಂಟ್ ಟೈಮ್ ಆಯ್ತು ಮಕ್ಕ, ಗಾಡಿಯಲ್ಲಿ ಕಾಯ್ತೈತೆ ಅಂತಂದ್ರೆ ಅದು ಮೇಲೆ ಅಂತರಿಕ್ಷದಲ್ಲಿ ಬಂದತ್ತ, ಅದು ಹಾರ್ಕೆಂದು ಬಂದದ. ಅದು ಒಂಥರ ಇದು ಆಂಬುಲೆನ್ಸ್, ದೊಡ್ಡ ಆಂಬುಲೆನ್ಸ್ ಇದ್ದಂಗೆ, ಅದಕ್ಕೇನೋ ಒಂಥರ ರೆಕ್ಕೆ ಇದ್ದಂಗೆ ಐತೆ, ವಿಚಿತ್ರ ಐತದ ವಾಹನ. ಅವಾಗ ಏನು ಮಾಡ್ಬೇಕು, ಬೇರೆ ದಾರಿ ಇಲ್ಲ. ಎಲ್ಲರಿಗೆ ಹೇಳ್ತಿದ್ದೆ ನಾನು ಹೋಗ್ತೀನಿ ರೀ, ಟೈಮ್ ಆಗ್ಯದ ನಂದು ಓವರ್ ಅಂತ. ಎಲ್ಲರಿಗೂ ಒಂದು ರೌಂಡ್, ಎಲ್ಲಿಗೆ ಹೋಗ್ತೀಯಪ್ಪ ಸಂತೋಷ ಅಂತಂದರೆ, ಇಲ್ಲಕ್ಕ ನಾನು ಮತ್ತೆ ವಾಪಸ್ ಬರಂಗಿಲ್ಲ, ನಮ್ಮ ಪರ್ಮನೆಂಟ್ ಊರಿಗೆ ಹೋಗ್ತಾಯಿದ್ದೀನಿ ಅಂತದೀನಿ. ಹೌದಾ ಹೌದಾ ಅಂತಂದ್ರೆ ಅವರೆಲ್ಲ ಆಶ್ಚರ್ಯ ಆಗಿರು, ಬರ್ರಕ್ಕ ನಾನು ಕಳ್ಸಂತ ಬರ್ರಿ ಅಂದ್ರು ಕೂಡ, ಏ ಕೆಲಸ ಆಯ್ತಪ್ಪ ನಮಗೆ ಅಂತಂದ್ರೆ ಅವರು. ಆಮೇಲೆ ಬಂದು ಸರಿ ಅಂದು ಮೆಲ್ಲಕ್ಕೆ ಏನು ಮಾಡೀನಿ, ಆ ಆ ಒಂದು ಇದಿರ್ತದಲ್ಲ ಹೊತ್ಕೊಂಡು ಹೋಗೋಂಥದ್ದು, ಮೆಲ್ಲಕ್ಕೆ ಹೋಗುವೇ ಲಾಸ್ಟ್ ಹಾಡು ಆಡ್ತಿದ್ದೀನಿ ನಾನು, ಹೋಗುವೇ ಹೋಗುವೇ ಪರಲೋಕದ ಮನೆಗೆ ಹೋಗುವೆ ಅಂತೇಳಿ ಹಿಂಗೆ ಮೆಲ್ಲಕ್ಕೆ ಮಕ್ಕಂಡ್ರೆ ನಾನು ಪರಲೋಕದಾಗ ಇದ್ದೀನಂತ ಅನ್ಕೊಂಡಿನಿ. ಎದ್ದು ನೋಡೀನಿ, ಇಲ್ಲ ಪಾಶ್ರಮ ಬಗಲಾಗದಾರ. ಆ ಸೋತ್ರ ಏನು ಮಾಡ್ಬೇಕಂತ ಗೊತ್ತಿಲ್ಲ. ನಿಜವಾಗ್ಲೂ ಹೇಳ್ತೀನಿ ರೀ, ನಿಮಗೆ ಭಯ ಆಗ್ತದೋ ಇಲ್ಲೋ ಗೊತ್ತಿಲ್ಲ, ನನಗೆ ಎಷ್ಟು ಭಯ ಆಗಿದೆ ಅಂದರೆ ಎದ್ದು ಕುಂತೀನಿ, ಕೈಕಾಲೆಲ್ಲ ನಡ್ಗಕ್ಕೆ ಸ್ಟಾರ್ಟ್ ಆಗ್ಯಾವ ನನಗೆ. ಇಷ್ಟು ಡೇಂಜರ್ ಕನಸು ಬಿದ್ದತ್ತೆ, ನಡ್ಗಕ್ಕೆ ಸ್ಟಾರ್ಟ್ ಆಗ್ಯಾವ. ನನಗೆ ಮೊಣಕಾಲು ಹಾಕಿ ಕಣ್ಣೀರು ಸುರಿಸಿ ಪ್ರೇಯರ್ ಮಾಡ್ತಾಯಿದ್ದೀನಿ, ಅಪ್ಪ ದೇವರೇ ನನ್ನನ್ನು ಇಷ್ಟು ಜಲ್ದಿ ಒಯ್ಬೇಡ ದೇವರೇ, ನಾನಿನ್ನೂ ಸೇವೆ ಮಾಡಬೇಕು, ಸುವಾರ್ತೆ ಸಾರಬೇಕು, ಏನೆಲ್ಲ ಮಾಡಬೇಕು, ಹಾಡ ಬಿಡುಗಡೆ ಮಾಡಬೇಕು, ದೇವರೇ ಇಷ್ಟು ಜಲ್ದಿ ಒಯ್ಬೇಡ ಅಂತದೀನಿ ನಾನು. ನಾನು ಕ್ಷಮಿಸ್ಬಿಡು, ಎಷ್ಟು ಜನ ಪ್ರವಾದಿಗೆ ಹೇಳಿದ ಹೇಳಿದ್ರು ಕೂಡ ನಾನು ಸೇವೆಗೆ ಒಪ್ಪಿಸ್ಕೊಟ್ಟಿಲ್ಲ ದೇವರೇ, ನಾನು ಸೇವೆ ಮಾ ಬರ್ತೀನಿ, ಸೇವೆಗೆ ಬರ್ತೀನಿ ಅಂತೇಳಿ ದೇವ್ರ ಹತ್ರ ಗೋಳಾಡು ಗೋಳಾಡು ಪ್ರೇಯರ್ ಮಾಡ್ತಾಯಿದ್ದೀನಿ.
ಪಾಸ್ಟ್ರಮ್ಮ ಎದ್ದು ನಿಂತು ಅವರು ಪ ಎದ್ದು ಕುಂತರ ಪರಿಶನಾಗ್ಯಾರ ಇವ್ರು. ಹಾಂ, ಈ ಮನುಷ್ಯ ಯಾವಾಗೂ ಎರಡು ಗಂಟೆಗೆ ಎದ್ದು ಪ್ರೇಯರ್ ಮಾಡೋಣಲ್ಲ, ಎರಡು ಗಂಟೆಗೆ ಯಾಕೆ ಎದ್ದು ಪ್ರೇಯರ್ ಮಾಡ್ತದಾನೆ, ಇಷ್ಟು ಜೋರಾಗಿ ಕಣ್ಣೀರು ಸುರಿಸಿ ಅದು ಅಷ್ಟು ಭಾರದಿಂದ ಯಾಕೆ ಪ್ರೇಯರ್ ಮಾಡ್ತದಾನೆ ಈ ಮನುಷ್ಯ ಅಂತೇಳಿ ಅವ್ರಿಗೆ ಅರ್ಥ ಆಗಂಗಿಲ್ಲ. ಆಯ್ತು ಏನೋ ಬಿಡು ಇರಲಿ ನೋಡಮ್ಮ ಅಂತಂದು ಸುಮ್ಮನೆ ಅವ್ರಿಗೂ ನಿದ್ದೆ ಬಂದಿಲ್ಲ. ನಾನು ಜೋರಾಗಿ ಗಟ್ಟಿ ಗಟ್ಟಿಗೆ ಹತ್ತೆತ್ತು ಪ್ರೇಯರ್ ಮಾಡೋದು ನೋಡಿ ಅವರು ನನ್ನ ಜೊತೆ ಕುಂತು ಪ್ರೇಯರ್ ಮಾಡಿದ್ರು. ಸುಮಾರು ಹೆಚ್ಚು ಕಡಿಮೆ ಒಂದು ತಾಸುವರೆಗೂ ಪ್ರೇಯರ್ ಮಾಡಿರ್ಬೋದು. ಪ್ರೇಯರ್ ಮಾಡಿ ಮುಗಿಸಿದ ಮೇಲೆ, ರೀ ಏನು ರೀ ಇವತ್ತು ಏನು ವಿಶೇಷ ಎರಡು ಗಂಟೆಗೆ ಎದ್ದು ಪ್ರೇಯರ್ ಮಾಡ್ತಿದ್ದೆ ಅಂದರೆ, ಅಮ್ಮ ಏನು ಕೇಳ್ತಿ ಕತೆ, ಅದು ಭಯಂಕರ ಡೇಂಜರ್ ಕನಸು ಬಿದ್ದಿತ್ತು. ನಾನು ಅನ್ಕೊಂಡೆ ನಿಮ್ಮನ್ನು ಬಿಟ್ಟೆಲ್ಲ ಪರಲೋಕದಾಗ ಇದ್ದೀನಂತ. ದೇವ್ರಿಗೆ ಸ್ತೋತ್ರ, ಇಲ್ಲೇ ಇದ್ದೆ ನಾನು, ಅದ್ರ ಕಡೆಯಿಂದ ನನಗೆ ಭಯ ಆಗ್ಬಿಡ್ತು, ಎದ್ದು ಪ್ರೇಯರ್ ಮಾಡ್ತಾಯಿದ್ದೀನಿ ಅಂತೇಳಿ. ಹಲ್ಲೆಲೂಯಾ. ಎಲ್ಲರೂ ಜೋರಾಗಿ ಹಲ್ಲೆಲೂಯಾ. ಇವತ್ತು ಮರಣ ಅಂದರೆ ಎಲ್ಲರಿಗೂ ಭಯ. ಆದರೆ ಒಂದು ಶುಭವಾರ್ತೆ ಏನು ಗೊತ್ತಾ? ಯಾವಾಗ ಭಯ ಆಗ್ತದೆ ಗೊತ್ತಾ ನಮಗೆ? ಯಾವಾಗ ಭಯ ಆಗ್ತದೆ ಅಂದರೆ, ಯಾಕೆ ನನಗೆ ಅವತ್ತು ಭಯ ಆಯಿತು ಗೊತ್ತಾ? ಅವತ್ತು ಯಾಕೆ ನನಗೆ ಭಯ ಆಯ್ತಂದರೆ, ದೇವರಿಗೆ ಅವಿಧೇಯನಾಗಿದ್ದೆ. ಎಷ್ಟು ಸಾರಿ ದೇವ್ರು ನನ್ನನ್ನು ಕರೆದ್ರು. ಇಲ್ಲಿ ಬಂದಂಥ ಜೋಸೆಫ್ ಪಾಸ್ಟರ್ ಅಂತ ಇದ್ರಲ್ಲ, ಅವರು ಫಸ್ಟ್ ಮೀಟಿಂಗ್ನಾಗ ಎಲ್ಲೋ ಪಾಂಪ್ಲೆಟ್ ನೋಡಿ ನಾನು ಹೋಗಿದ್ದೆ. ಅವ್ರು ನನಗೆ ಹೇಳಿದ್ರು, ಸೇವೆಗೆ ನಿನ್ನ ಕರುವಿಕೆ ಇದೆ, ದೇವರು ನಿನ್ನ ಬಲವಾಗಿ ಆರಿಸ್ಕೊಂಡಿದ್ದಾನಂತ. ಈ ಥರ ಎಷ್ಟೋ ಪ್ರವಾದಿಗಳು ಹೇಳಿದ್ರು ಕೂಡ ನಾನು ನೆಗ್ಲೆ ನೆಗ್ಲೆಕ್ಟ್ ಮಾಡಿದ್ದೆ. ಸೇವೆ ಮೇಲೆ ದೇವ್ರ ಮೇಲೆ ಇಂಟ್ರೆಸ್ಟ್ ಇತ್ತು, ಅಂದರೆ ದೇವ್ರ ಮೇಲೆ ಭಯಭಕ್ತಿ ಇತ್ತು, ಆದರೆ ಸೇವೆ ಅಂದರೆ ಇಂಟ್ರೆಸ್ಟ್ ಇರಲಿಲ್ಲ. ಆದರೆ ಅವ ಅದಕ್ಕೆ ನಾನು ಒಂದು ವೇಳೆ ದೇವ್ರು ನನಗೆ ಕೊಟ್ಟಂಥ ಕೆಲಸವನ್ನು ಪೂರೈಸದೆ ಹೋಗ್ತಿದ್ದೇನಲ್ಲ ಅಂತ ಭಯ ಇತ್ತು. ಆದರೆ ದೇವ್ರಿಗೆ ಸ್ತೋತ್ರ, ಇವಾಗ ಇವಾಗ ಏನಪ್ಪ ಅಂತಂದರೆ ಮರಣದ ಕುರಿತು ಭಯ ಇಲ್ಲ. ಹಾಲೆಲೂಯ. ಯಾಕಂತಂದರೆ ಮರಣವು ನಮ್ಮನ್ನು ಏನು ಮಾಡೋಕ್ಕಾಗಲ್ಲ. ಯಾಕೆ ಗೊತ್ತಾ? ಮರಣ ನಮ್ಮ ಹತ್ರಕ್ಕೆ ಬರಬೇಕಂದ್ರೆ ಯೇಸುವನ್ನು ದಾಟ್ಕೊಂಡೇ ಬರಬೇಕು. ಹಾಲೆಲೂಯ. ಬೈಬಲ್ ವಾಕ್ಯ ಹೇಳ್ತದೆ, ನಿಮ್ಮ ಜೀವವು ಕ್ರಿಸ್ತನ ಒಳಗಡೆ ಮರೆಯಾಗಿದೆ. ಹಾಲೆಲೂಯ. ದೇವ್ರ ಚಿತ್ತ ಇಲ್ಲದೆ ನಮ್ಮ ತಲೆಯಲ್ಲಿ ಒಂದು ಕೂದಲು ಕೂಡ ಈಗ ಉದರಕ್ಕಾಗೋದಿಲ್ಲ. ಆಮೇನ್. ಹಾಲೆಲೂಯ. ದೇವ್ರ ಮಕ್ಕಳೇ, ನಮಗೆ ಭಯ ಇಲ್ಲ. ಎಲ್ಲ ಮರಣದ ಕೊಂಡಿಯನ್ನೇ ಯೇಸು ಸ್ವಾಮಿ ಮುರಿದಿದ್ದಾನೆ. ಹಾಲೆಲೂಯ. ಮರಣವನ್ನೇ ಆತನು ಜಯಿಸಿ ಎದ್ದು ಬಂದಿದ್ದಾನೆ. ಆದ್ದರಿಂದ ಇವತ್ತು ಭಯಪಡಬೇಡ. ಇವತ್ತು ಯೇಸುವಿನ ಜನನ, ಮರಣ, ಪುನರುತ್ಥಾನದಲ್ಲಿ ನೀನು ನಂಬಿಕೆ ಇಟ್ಟರೆ ಆ ಆ ಒಂದು ಪುನರುತ್ಥಾನವಾದ ವಾದಂಥ ದೇವರು ಆತ್ಮರೂಪದಲ್ಲಿ, ಅಂದರೆ ಆತ್ಮನಾಗಿ ನಮ್ಮ ಮಧ್ಯದಲ್ಲಿದ್ದಾನೆ. ಆತನು ನಮ್ಮ ಮರ್ತ್ಯ ದೇಹಗಳನ್ನು ಆತನು ಬದುಕಿಸುವನಾಗಿದ್ದಾನೆ. ಹಾಲೆಲೂಯ. ಎಲ್ಲಿವರೆಗೂ ಬದುಕಿಸ್ತಾನಂದರೆ, ಎಲ್ಲಿವರೆಗೂ ನಮ್ಮ ಆಯಸ್ಸು ದೇವ್ರು ಇಟ್ಟನಲ್ಲ. ಒಂದು ವೇಳೆ ನಮಗೆ ದೇವರು ತೊಂಬತ್ತು ವರ್ಷ ಆಯಸ್ಸು ಅಂತೇಳಿ ಬರೆದಿಟ್ಟನಂದರೆ ಅಲ್ಲಿವರೆಗೂ ಪೂರ್ತಿ ಹಾಸಿಗೆದಾಗ ಒಂದು ವೇಳೆ ಬೈ ಚಾನ್ಸಾಗಿ ಏನಾದರೂ ಒಂದು ವೇಳೆ ಅಚಾನಕ್ಕೆ ಏನೋ ಒಂದು ಸಮಸ್ಯೆ, ಒಂದು ರೋಗ ಬಂತಂದ್ರೂ ಕೂಡ ಅದು ಹಾಸಿಗೆ ಮೇಲೆ ಬಿದ್ದರೂ ಕೂಡ ಪರ್ಮನೆಂಟ್ ನಮ್ಗೆ ಹೋಗ್ಬಿಡಲ್ಲ. ಅಲ್ಲಿಂದ ಟಕ್ಕನಾಗಿ ಮತ್ತೆ ಎಲ್ಲಿಸಿ ಎಬ್ಬಿಸಿ ನಮ್ಮನ್ನು ಸ್ಟಡಿ ಮಾಡಿ ಮತ್ತೆ ಆತನ ಸೇವೆಯಲ್ಲಿ ನಮ್ಮನ್ನು ನಿಲ್ಲಿಸ್ತಾನೆ. ಹಲ್ಲೆಲೂಯ. ಆತನ ಆಲಯದಲ್ಲಿ ನಿಲ್ಲಿಸ್ತಾನೆ. ಆತನು ನಮಗಂತೇಳಿ ಎಷ್ಟು ವರ್ಷ ಅಂತೇಳಿ ಬರೆದಿದ್ದಾನೋ ಅಲ್ಲಿವರೆಗೂ ನಮ್ಮ ಕೂದಲು ಕೂಡ ಉದುರ್ಸೋಕ್ಕಾಗಲ್ಲ. ಯಾವಾಗ? ಯೇಸು ಸ್ವಾಮಿ ನಾವು ನಂಬಿ ಜೀವಿಸ್ತಾ ಇದ್ದೀವಲ್ಲ. ಆಮೇಲೆ ಮುಂದೆ ಹೆಂಗ್ರಿ ಪಾಸ್ಟ್ರೆ, ಮತ್ತು ತೊಂಬತ್ತು ವರ್ಷ ಆದಮೇಲೆ, ನೂರು ವರ್ಷ ಆದಮೇಲೆ ಮತ್ತೆ ನಾವು ಮಣ್ಣು ಮಾಡಿಬಿಡ್ತಾರಲ್ಲ, ನಮ್ಮನ್ನು ಇಟ್ಕೊಳಂಗಿಲ್ಲ ಮನೆಗೆ. ಮಣ್ಣು ಮಾಡಿದರೂ ಕೂಡ ವಾಕ್ಯದಾಗ ಈಗ ಓದಿದ್ವಿ, ದೇವಕುಮಾರನ ಧ್ವನಿಯನ್ನು ಕೇಳುವ ಕಾಲ ಬರ್ತತೆ. ಹಾಲೆಲೂಯ. ಸತ್ತವರು ದೇವಕುಮಾರನ ಸ್ವರವನ್ನು ಕೇಳುವ ಕಾಲ ಬರ್ತತೆ. ಇವತ್ತು ನೀನು ನಾನು ದೇವ್ರನ್ನ ಯೇಸು ಸ್ವಾಮಿ ನಂಬಿದವರು ಧನ್ಯರು. ಹಾಲೆಲೂಯ. ಒಂದೇಳೆ ನಾವು ಸತ್ತು ಸಮಾಧಿ ಒಳಗಡೆ ಇದ್ದರೂ ಕೂಡ ಯೇಸುವಿನ ತುತೂರಿಯ ಧ್ವನಿ ಕೇಳುವಂಥ ಒಂದು ಸಮಯ ಬರ್ತತೆ. ಹಾಲೆಲೂಯ. ಮತ್ತೆ ಯೇಸು ಸ್ವಾಮಿ ಬರ್ತಾನೆ ನಮ್ಮನ್ನು ಕರ್ಕೊಂಡೋಗ್ಲಿಕ್ಕೆ. ಕರ್ಕೊಂಡೋಗಿ ಬರುವಾಗ ಮೇಘದಲ್ಲಿ ರಾಜಾದಿ ರಾಜನಾಗಿ ದೇವದೂತರ ಸೈನ್ಯದೊಡನೆ ತುತೂರಿಯ ಆ ಧ್ವನಿಯೊಡನೆ ಆತನು ಬರುವಾಗ, ಆ ತುತ್ತೂರಿ ಧ್ವನಿ ಊದುವಾಗ ಯಾರ್ಯಾರಿಗೆ ಕೇಳ್ತತೆ ಹೇಳ ನಾನು, ಆ ಆ ಸೌಂಡ್ ಯಾರ್ಯಾರಿಗೆ ಕೇಳ್ತತಂದರೆ, ಯಾರು ಆತ್ಮನ್ನು ಅನುಸರಿಸಿ ನಡೆದಿರ್ತಾರೋ, ದೇವ್ರ ವಾಕ್ಯದಲ್ಲಿ ಭಯಭಕ್ತಿಯಿಂದ ಜೀವಿಸಿರ್ತಾರೋ, ಯೇಸು ಸ್ವಾಮಿಯನ್ನೇ ನಂಬಿ ಆತನನ್ನು ಆತನ ನಡೆದುಕೊಂಡು ಅವರು ಸತ್ತೋಗಿರ್ತಾರೋ ಅವರಿಗೆ ಆ ತುತ್ತೂರಿಯ ಧ್ವನಿ ಶಬ್ದ ಕೇಳಿಸ್ತತೆ. ಆ ತುತ್ತೂರಿಯ ಶಬ್ದ ಕೇಳಿದ ತಕ್ಷಣ ಅವ್ರ ಆತ್ಮಗಳು ಸಮಾಧಿಯಿಂದ ಎದ್ದು ಬರ್ತವೆ, ಕಣ್ಣು ರೆಪ್ಪೆ ಬಡಿಯೋಷ್ಟ್ರೊಳಗಾಗಿ. ಮತ್ತು ನೀವು ಕೇಳ್ಬೋದು, ಪಾಸ್ಟ್ರೇ ಮಾಂಸ ಎಲ್ಲ ಹುಳ ತಿಂದಿರಂಗಿಲ್ಲ ಅಂತೇಳಿ. ಆ ಒಂದು ಶರೀರ ಮಹಿಮೆ ಶರೀರವಾಗ್ಬಿಡ್ತತೆ. ಹಲ್ಲೆಲೂಯ. ಮಾಂಸದ ಶರೀರ ನಮಗಿರಲ್ಲ, ಮಹಿಮೆ ಶರೀರವಾಗ್ತತೆ. ನಾವು ಎತ್ತಲ್ಪಡ್ತೇವೆ. ನಮಗೆ ಅಲ್ಲಿ ಪರಲೋಕ ರಾಜ್ಯದಲ್ಲಿ ಮತ್ತೊಂದು ಜೀವನ ಇದೆ ನಮಗೆ. ಹಲ್ಲೆಲೂಯ. ಅಲ್ಲಿ ಹಸಿವೆ ಇಲ್ಲ, ಕಣ್ಣೀರಿಲ್ಲ, ಬಾಯಾರಿಕೆ ಇಲ್ಲ, ಅಲ್ಲಿ ಚ ಜಗಳ ಇಲ್ಲ, ಕಚ್ಚಾಟ ಇಲ್ಲ. ಹಲ್ಲೆಲೂಯ. ಅಲ್ಲಿ ಒಂದೇ ಕೆಲಸ, ಯೇಸುವನ್ನು ಆರಾಧನೆ ಮಾಡುವುದು. ಹಲ್ಲೆಲೂಯ. ಅಲ್ಲಿ ಡ್ಯೂಟಿಗೆ ಹೋಗೋದು ಕೂಡ ಇಲ್ಲ. ಸ್ತೋತ್ರಂ. ಹಲ್ಲೆಲೂಯ. ಪಾತ್ರೆ ತಿಕ್ಕೋದಿಲ್ಲ, ನೆಲ ಸಾರಿಸೋದಿಲ್ಲ. ಬಂಗಾರದ ಬೀದಿ. ಆಮೇನ್. ಹಲ್ಲೆಲೂಯ. ವಜ್ರ ವೈಡೂರ್ಯಗಳಿಂದ ಮಾಡಿದಂಥ ಮನೆ. ಅಲ್ಲಿ ಅಲ್ಲಿ ರಾತ್ರಿ ಕೂಡ ಆಗಂಗಿಲ್ಲ, ಕರೆಂಟ್ ಬಿಲ್ ಕೂಡ ಕಟ್ಟಂಗಿಲ್ಲ. ಯೇಸು ಸ್ವಾಮಿನೇ ನಮಗೆ ನಿತ್ಯವಾದ ಬೆಳಕು. Hallelujah, hallelujah, hallelujah. ಎಷ್ಟು ಜನಕ್ಕೆ ಬೇಕು ಅಂಥ ರಾಜ್ಯ? ಹಲ್ಲೆಲೂಯ. ಪರಲೋಕ ರಾಜ್ಯಕ್ಕೆ ನಾವು ಆ ರಾಜ್ಯದಲ್ಲಿ ನಾವು ಆ ರಾಜ್ಯದಲ್ಲಿ ನಾವು ಇರಬೇಕಪ್ಪ. ನಿತ್ಯ ನಿತ್ಯ ಕಾಲಕ್ಕೂ ನಾವು ಇರ್ತೀವಿ. ಅಲ್ಲಿ ಎಷ್ಟು ವರ್ಷ ಇರ್ತೀವಿ ಗೊತ್ತಾ ನಾವು? ನೂರು ವರ್ಷ, ಇನ್ನೂರು ವರ್ಷ, ಸಾವಿರ ವರ್ಷ, ಎರಡು ಸಾವಿರ ವರ್ಷ ಅಲ್ಲ, ಎಂಡೇ ಇಲ್ಲ ನಮಗೆ. ಆ ಜೀವಿತ ಅದು ನಿತ್ಯ ಜೀವ ಅಂತ ಕರೀತಾರೆ. ಅದಕ್ಕೋಸ್ಕರನೇ ಇವತ್ತು ನೀವು ಕೇಳ್ಬೋದು, ನೀವು ಎಲ್ಲನ ಸಾಕ್ಷಿ ಕೇಳಿರ್ತೀರಿ. ಇವತ್ತು ಬ್ರಾಹ್ಮಣ್ಸ್ ನಂಬ್ತಾ ಇದಾರೆ, ಲಿಂಗಾಯತರು ನಂಬ್ತಾ ಇದಾರೆ, ಎಲ್ಲ ಜಾತಿ ಜನ ನಂಬ್ತಾ ಇದಾರೆ ಇವತ್ತು. ಯಾಕೆ ಅಂತಂದರೆ ಅವರು ವೇದಗಳನ್ನು, ಗ್ರಂಥಗಳನ್ನು ಪರಿಶೀಲನೆ ಮಾಡಿ ಯೇಸು ಸ್ವಾಮಿಯಿಂದಲೇ ನಿತ್ಯ ಜೀವ ಸಿಗೋದು ಅಂತೇಳಿ ಇವತ್ತು ಯೇಸು ಸ್ವಾಮಿ ನಂಬ್ತಾ ಇದಾರೆ ವಿನಃ ಬರೇ ರೋಗ ಸೌಖ್ಯ ಆಗ್ತತೆ, ಏನೋ ಸಮಾಧಾನ ಸಿಗ್ತತೆ, ಅದ್ಭುತ ಆಗ್ತದೆ ಅಂತಲ್ಲ ಯೇಸು ಸ್ವಾಮಿ ನಂಬ್ತಾ ಇರೋದು. ಯೇಸು ಸ್ವಾಮಿ ನಂಬ್ತಿರುವಂಥ ಒಂದು ಮುಖ್ಯವಾದ ಉದ್ದೇಶನೇ ನಮಗೆ ನಿತ್ಯ ಜೀವ ಬೇಕು. ಹಲ್ಲೆಲೂಯಾ. ಒಂದು ವೇಳೆ ಯೇಸು ಸ್ವಾಮಿ ನಂಬಿಲ್ಲ ಅಂದರೆ, ಅಂದರೆ ನಮ್ಮ ಪಾಪ ಪರಿಹಾರ ಆಗಿಲ್ಲ ಅಂದರೆ ಪರಲೋಕ ರಾಜ್ಯಕ್ಕೆ ಸೇರಬೇಕಾದ್ರೆ ಪಾಪವಿಲ್ಲದ ಆತ್ಮವೇ ಸ್ವರ್ಗ ರಾಜ್ಯಕ್ಕೆ ಬಾಧ್ಯವಾಗ್ತತೆ. ಪಾಪ ಪರಿಹಾರ ಆಗ್ಬೇಕಂದ್ರೆ ಯೇಸುವಿನ ಒಂದೇ ನಾಮ ಮಾತ್ರ. ಹಾಲೆಲೂಯ. ಒಂದು ವೇಳೆ ಪಾಪದಿಂದ ತುಂಬಿರುವ ಆತ್ಮ ಅದು ನರಕಕ್ಕೆ ಬಾಧ್ಯವಾಗ್ತತೆ. ನರಕದಲ್ಲಿ ಅಲ್ಲಿರುವ ಹುಳ ಸಾಯೋದಿಲ್ಲ, ಬೆಂಕಿ ಆರೋದಿಲ್ಲ. ನಿತ್ಯ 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 ನಿತ್ಯಕ್ಕೂ ನರಕದಲ್ಲಿ ಆತ್ಮ ವೇದನೆಯನ್ನು ಅನುಭವಿಸ್ಬೇಕಾಗ್ತದೆ. ಆದರೆ ದೇವರಿಗೆ ಸ್ತೋತ್ರ, ಇವತ್ತು ಯೇಸುವನ್ನು ನಂಬಿದಂಥ ನಾವು ಧನ್ಯರಾಗಿದ್ದೇವೆ. ಆಮೇನ್, ಹಾಲೆಲೂಯ. ಯಾಕೆ ಗೊತ್ತಾ? ಇವತ್ತು ನಮ್ಮ ನಮಗೆ ದೊಡ್ಡ ಒಂದು ಬಂಗ್ಲೆ ಕಟ್ಟಕ್ಕಾಗಿಲ್ಲ ಅಂದರೂ ಪರವಾಗಿಲ್ಲ, ಒಂದು ವೇಳೆ ಯೇಸು ಸ್ವಾಮಿ ಇವತ್ತೇ ಬಂದನಂದರೆ ಎಲ್ಲ ಬಿಟ್ಟು ಹೋಗ್ಬೇಕು ನಾವು. ಹಾಲೆಲೂಯ. ಚಿಂತೆ ಮಾಡಬೇಡ್ರಿ, ಯೇಸುವನ್ನು ನೀವು ನಂಬಿದಿರಿ, ನೀವು ಧನ್ಯರಾಗಿದ್ದೀರಿ. ಆಮೇನ್, ಹಾಲೆಲೂಯ. ಎಲ್ಲರ ಕಣ್ಗಳ ಮುಚ್ಚಿ ಪ್ರಾರ್ಥನೆ ಮಾಡೋಣ ಪ್ರಿಯರೇ. ಸ್ತೋತ್ರ ದೇವ, ಸ್ತುತಿಗಳ ಮಧ್ಯದಲ್ಲಿ ವಾಸ ಮಾಡುವ ಪರಲೋಕದ ತಂದೆಯಾದ ದೇವರೇ, ದೇವರೇ, ನಿನ್ನನ್ನು ಪಡೆದಂಥ ನಾವು ಭಾಗ್ಯವಂತರಾಗಿದ್ದೇವೆ ಸ್ವಾಮಿ. ನಾವು ನಿನ್ನ ಪುನರುತ್ಥಾನದಲ್ಲಿ ನಾವು ನಂಬಿಕೆ ಇಡುತ್ತೇವೆ. ನಿನ್ನ ಪುನರುತ್ಥಾನದ ವಿಷಯದಲ್ಲಿ ನಾವು ಸಾಕ್ಷಿ ಹೇಳುತ್ತೇವೆ. ನಿನ್ನ ಪುನರುತ್ಥಾನವೇ ನಮಗೆ ಧೈರ್ಯವಾಗಿದೆ, ನಿನ್ನ ಪುನರುತ್ಥಾನವೇ ನಮಗೆ ಧೈರ್ಯವಾಗಿದೆ ಸ್ವಾಮಿ. ಯಾಕಂದ್ರೆ ನೀನು ಮರಣದ ಕೊಂಡಿಯನ್ನು ಮುರಿದು ಮೃತ್ಯುಂಜಯನಾಗಿ ಎದ್ದು ಬಂದಿದ್ದೀಯ ದೇವರೇ. ಏಸಯ್ಯ, ನಾವು ಪ್ರಾರ್ಥನೆ ಮಾಡ್ತಿದ್ದೇವೆ ಸ್ವಾಮಿ. ಯಾವ ರೀತಿ ಹಾಲೆಲೂಯ ಸ್ತೋತ್ರ ಆ ಪುನರುತ್ಥಾನವನ್ನು ನೀನು ಹೊಂದಿದ್ದೀಯೋ ಅದೇ ರೀತಿಯಾಗಿ ನಮ್ಮನ್ನು ಕೂಡ, ನಮ್ಮಲ್ಲಿ ವಾಸ ಮಾಡುವಂಥ ನೀನು ಸ್ವಾಮಿ ನಮ್ಮನ್ನು ಈ ಮರ್ತ್ಯ ದೇಹಗಳನ್ನು ನೀನು ಬದುಕಿಸುತ್ತೀಯ ಕರ್ತನೇ ಸ್ತೋತ್ರ. ನಾವು ದೇವರೇ ಒಂದು ವೇಳೆ ಕರ್ತನ ನಮ್ಮ ಆಯಸ್ಸನ್ನು ಪೂರ್ಣಗೊಳಿಸಿ ನಾವು ಸಮಾಧಿ ಒಳಗಿದ್ದರೂ ಕೂಡ ಅಲ್ಲಿ ನಿನ್ನ ಧ್ವನಿಯನ್ನು ಕೇಳಿ ಆ ಒಂದು ಪರಲೋಕ ರಾಜ್ಯಕ್ಕೆ ಎತ್ತಲ್ಪಡುವವರಾಗಿದ್ದೇವೆ. ನೀನು ಬರುವಾಗ ನಮ್ಮನ್ನು ಕರೆದುಕೊಂಡು ಹೋಗಿ ನಿನ್ನ ಬಳಿಗೆ ಸೇರಿಸಿಕೊಳ್ಳುವ ದೇವರಾಗಿದೆಯಾ. ಇವತ್ತು ನಿನ್ನ ಪುನರುತ್ಥಾನ ನಮಗೆ ಧೈರ್ಯವಾಗಿದೆ, ನಿನ್ನ ಪುನರುತ್ಥಾನ ನಮಗೆ ನಂಬಿಕೆಯಾಗಿದೆ, ನಿನ್ನ ಪುನರುತ್ಥಾನ ನಮಗೆ ಅದೊಂದು ಅಸ್ತಿವಾರವಾಗಿದೆ ಕರ್ತನೆ. ಅದಕ್ಕಾಗಿ ಸ್ತೋತ್ರ ದೇವರು. ಇವತ್ತು ದೇವರೇ ನಾವು ನಂಬಿಕೆ ಇಡುತ್ತಿದ್ದೇವೆ ಸ್ವಾಮಿ, ಸ್ತೋತ್ರ. ಇವತ್ತೆಲ್ಲ ಹೇಳೋಣ ಪ್ರಿಯರೇ, ನಿಮ್ಮ ಎಲ್ಲ ಸಮಸ್ಯೆಗಳನ್ನು ನೋಡಿ ಹೇಳ್ರಿ. ಯೇಸು ಸ್ವಾಮಿ ಆತನು ಪುನರುತ್ಥಾನವಾಗಿ ಎದ್ದು ಬಂದ ಮೇಲೆ ದೂತರು ಹೇಳಿದ್ರು, ಹೆದರಬೇಡ್ರಿ, ಕೇಳಿರಿ, ಯೇಸು ಆತನು ಹೇಳಿದ್ದಂತೆ ಆತನು ಎದ್ದು ಬಂದಿದ್ದಾನೆ ಎಂಬುದಾಗಿ. ಇವತ್ತು ನಿಮಗೆ ಯಾವುದು ಸಮಸ್ಯೆ, ಯಾವುದು ನಿಮಗೆ ದೊಡ್ಡ ಶತ್ರು ಇದೆಯೋ ಇವತ್ತು ಅದಕ್ಕೆ ನೀವು ಒಂದು ಮಾತನ್ನು ಈ ರೀತಿ ಹೇಳ್ರಿ, ನನ್ನ ದೇವರು ಜೀವಿಸ್ ಜೀವಿಸುವಾತನಾಗಿದ್ದಾನೆ, ನನ್ನ ದೇವರು ಜೀವ ಸ್ವರೂಪನಾಗಿದ್ದಾನೆ, ನಾನು ನಂಬಿದಂಥ ಯೇಸು ಸಮಾಧಿ ಒಳಗಡೆ ಇಲ್ಲ, ಆತನು ಎದ್ದು ಬಂದಂಥ ದೇವರಾಗಿದ್ದಾನೆ, ಮರಣವನ್ನು ಜಯಿಸಿ ಎದ್ದು ಬಂದ ದೇವರಾಗಿದ್ದಾನೆ. ಇವತ್ತು ಎಲ್ಲ ಶತ್ರುವಿಗೆ, ಎಲ್ಲ ಸಮಸ್ಯೆಗಳಿಗೂ, ಎಲ್ಲ ಪರಿಸ್ಥಿತಿಗಳಿಗೂ ನೀನು ಹೇಳು, ನಾನು ಸೇವಿಸುವಂಥ ದೇವರು ಮರಣವನ್ನೇ ಜಯಿಸಿದ ದೇವರಾಗಿದ್ದಾನೆ.
ಮರಣವನ್ನು ಜಯಿಸಿದ ದೇವರು ನನ್ನ ಒಳಗೆ ವಾಸ ಮಾಡುತ್ತಾ ಇದ್ದಾನೆ. ಕರ್ತನೇ, ನಿನಗೆ ಸ್ತೋತ್ರ ದೇವರೇ. ಸೇರಿ ಬಂದಂಥ ಎಲ್ಲ ನಿನ್ನ ಮಕ್ಕಳಿಗಾಗಿ ಸ್ತೋತ್ರ. ಪ್ರತಿಯೊಬ್ಬರನ್ನ ನೀನು ಮುಟ್ಟು, ಬಲಪಡಿಸು, ಆಶೀರ್ವದಿಸು ಕರ್ತನೆ. ಅಯ್ಯ, ನಾವು ಪ್ರಾರ್ಥನೆ ಮಾಡುವರಾಗಿದ್ದೇವೆ. ಸೇರಿ ಬಂದ ಪ್ರತಿಯೊಬ್ಬರನ್ನ ನಿನ್ನ ಕರಗಳಲ್ಲಿ ಒಪ್ಪಿಸಿಕೊಡ್ತಾ ಇದ್ದೇವೆ. ಸ್ತೋತ್ರ, ಆಶೀರ್ವಾದ ಮಾಡಪ್ಪ ದೇವರೇ. ನಿನ್ನ ಜನನದಲ್ಲಿಯೂ ಮರಣದಲ್ಲಿಯೂ ಮಾತ್ರವಲ್ಲದೆ ಪುನರುತ್ಥಾನದಲ್ಲಿಯೂ ನಂಬಿಕೆಯನ್ನು ಇಟ್ಟು ಅದನ್ನು ಸ್ವೀಕಾರ ಮಾಡಿ, ಅದನ್ನು ಬಾಯಿಂದ ಅರಕೆ ಮಾಡಿ ದೇವರೇ, ನಿನ್ನ ಬರೋಣದಲ್ಲಿ ಇವರು ಪಾಲನ್ನು ತೆಗೆದುಕೊಳ್ಳತಕ್ಕಂತೆ ನಿನ್ನ ಕೃಪೆಯನ್ನು ನೀನು ಅನುಗ್ರಹಿಸಬೇಕೆಂಬುದಾಗಿ ಪ್ರಾರ್ಥಿಸುತ್ತಾ ಸಕಲ ಮಹಿಮೆ ಘನತೆ ನಿಮ್ಮೊಬ್ಬರಿಗೆ ನಾವು ಸಲ್ಲಿಸುತ್ತೇವೆ. ಯೇಸುವಿನ ದಿವ್ಯನಾಮದಲ್ಲಿ ನಂಬಿಕೆಯಿಂದ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ಜೀವುಳ್ಳ ಪರಲೋಕದ ತಂದೆಯಾದ ದೇವರೇ. ಆಮೇನ್, ಆಮೇನ್, ಆಮೇನ್.